ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಬ್ಬನಿಗೆ ಎಷ್ಟು ಭೂಮಿ ಬೇಕು ಅನ್ನೋ ಒಂದು ಕಥೆಯನ್ನ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಈ ಕಥೆಯ ಮೂಲ ನಿರ್ಮಾತೃಗಳು ಯಾರು ಅಂತ ಹೇಳಿದ್ರೆ ಲಿಯೋ ಟಾಲ್ಸ್ಟಾಯ್ ಅಂತ ಹೇಳಿ. ಇವರು ರಷ್ಯನ್ನ ಮಹಾನ್ ಲೇಖಕರಲ್ಲಿ ಒಬ್ರು ಕೂಡ. ಸೊ ಅವರು ಒಬ್ಬನಿಗೆ ಎಷ್ಟು ಭೂಮಿ ಬೇಕು ಅನ್ನೋದನ್ನ ಒಂದು ಕಥೆಯಾಗಿ ನಿರೂಪಿಸಿದ್ದಾರೆ. ಇದರಲ್ಲಿ ನಮ್ಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಮನುಷ್ಯನ ಅತಿ ಆಸೆ ಅಂತಕ್ಕಂಥದ್ದು, ದುರಾಸೆ ಅಂತಕ್ಕಂಥದ್ದು ನಮ್ಮನ್ನ ಹೇಗೆ ಅಂತ್ಯಗೊಳಿಸುತ್ತೆ ಅನ್ನೋದನ್ನ ಈ ಕಥೆಯ ಮೂಲಕವಾಗಿ ನಾವು ತಿಳ್ಕೊಳ್ಳೋದನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಪಾಠವನ್ನ ನೋಡೋಣ. ಪಾಠದಲ್ಲಿ ಅಥವಾ ಕಥೆಯಲ್ಲಿ ಸ್ಟಾರ್ಟಿಂಗ್ ನಲ್ಲಿ ಏನಾಗುತ್ತೆ, ಇಬ್ರು ಅಕ್ಕ ತಂಗಿರ್ ಕೂತ್ಕೊಂಡು ಮಾತಾಡ್ತಾ ಹೋಗ್ತಾರೆ. ಅಕ್ಕ ಸಿರಿವಂತರು, ತಂಗಿ ಸಿರಿವಂತರಲ್ಲ. ಸೊ ಆಗಿರೋದ್ರಿಂದ ಅಕ್ಕ ಏನ್ ಮಾಡ್ಕೊಳ್ತಾಳೆ, ತನ್ನ ನಗರ ಜೀವನದ ಬಗ್ಗೆ ಮಾತಾಡ್ಕೊಳ್ತಾ ಹೋಗ್ತಾಳೆ. ನಗರ ಜೀವನದಲ್ಲಿ ನಾವು ನಮ್ಮ ಪಟ್ಟಣದಲ್ಲಿ ಒಳ್ಳೆ ಸೌಕರ್ಯಗಳನ್ನ ನಾವು ಪಡ್ಕೊಳ್ತಾ ಹೋಗ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಅಂದ ಚಂದವಾಗಿರ್ತಕ್ಕಂಥ ಬಟ್ಟೆಗಳನ್ನ ಕೊಡ್ತೇವೆ, ರುಚಿಕರವಾಗಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನ ತಿಂತಾ ಹೋಗ್ತೇವೆ, ನಾಟಕ, ನೃತ್ಯ, ಸಂಗೀತ ಎಲ್ಲವೂ ಕೂಡ ವಿಹ ವಿಹಾರ, ಮನರಂಜನೆ ಎಲ್ಲವೂ ಕೂಡ ನಮಗೆ ಸಿಗ್ತಾ ಹೋಗುತ್ತೆ ಅಂತ ಅಕ್ಕ ತನ್ನ ನಗರ ಜೀವನದ ಬಗ್ಗೆ ಹೇಳ್ಕೊತಾ ಹೋಗ್ತಾಳೆ. ತಂಗಿ ಇದೆಲ್ಲವನ್ನ ಹೇಳ್ಕೊಡೋದ್ರ ಜೊತೆಗೆ ನಾವು ರೈತಾಪಿಗಳು, ನಮ್ಮಲ್ಲಿ ಆಸೆ ಬುರುಕುತನ ಅನ್ನೋದು ಇಲ್ಲ ಅಂತ ಹೇಳಿ ಅವಳು ಹೇಳ್ಕೋತಾಳೆ. ಹಳ್ಳಿಯ ಜೀವನ ಅಂತಕ್ಕಂಥದ್ದು ಹೇಗಿರತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಲಾಭ ಆಗ್ಲಿ ನಷ್ಟಗಳಾಗ್ಲಿ ಅಷ್ಟು ನಮಗೆ ಬಾಧಿಸೋದಿಲ್ಲ. ಒಂದ್ಸಲ ಶ್ರೀಮಂತರು ಅಂತ ಆಗಿರ್ತಕ್ಕಂಥವ್ರು ಯಾವುದಾದ್ರೂ ಒಂದು ವ್ಯಸನ ಅಂಟ್ಕೊಂಡಾಗ ಇರ್ತಕ್ಕಂಥದ್ದೆಲ್ಲವನ್ನ ಅವರು ಕಳ್ಕೋಬೇಕಾಗ್ತದೆ. ಒಂದ್ಸಲ ಮೇಲಿದ್ದವ್ರು ಕೆಳಗ್ ಬರ್ತಾರೆ, ಕೆಳಗಿದ್ದವರು ಮೇಲ್ ಬರ್ಬೇಕಾಗತ್ತೆ, ಅಂತ ಪರಿಸ್ಥಿತಿನಲ್ಲಿ ಇರ್ತಕ್ಕಂಥವ್ರು. ಆದ್ರೆ ನಮ್ದು ಆ ರೀತಿ ಇರೋದಿಲ್ಲ. ಸೊ ರೈತನ ಬದುಕು ಅಂತಕ್ಕಂಥದ್ದು ತಿನ್ನೋದಕ್ಕೆ ಏನ್ ಬೇಕಾಗಿದೆ ಅದೆಲ್ಲವೂ ಕೂಡ ಸುಖವಾಗಿ ಸಿಗ್ತಾ ಹೋಗುತ್ತೆ ಹೊರತು ಆ ದೊಡ್ಡ ಮಟ್ಟದ ಆಸೆಗಳು ಅನ್ನೋದು ಏನೂ ಇರೋದಿಲ್ಲ. ಆ ತಕ್ಷಣಕ್ಕೆ ಇವೆಲ್ಲವನ್ನ ಹೇಳ್ತಾ ಇರ್ತಕ್ಕಂಥ ತಂಗಿಯ ಮಾತನ್ನ ತಡೆದುಬಿಟ್ಟು ಅಕ್ಕ ಹೇಳ್ತಾಳೆ, ಸಾಕು ನಿನ್ನ ಮಾತು ಮಾತಾಡುವಂಥದ್ದು, ನೀವೆಲ್ಲರೂ ಕೂಡ ದನಕರು ಹಂದಿಗಳೊಂದಿಗೆ ನಯ ನಾಜೂಕಿಲ್ಲದೆ ಇರತಕ್ಕಂಥ ರೀತಿಯಲ್ಲಿ ನೀವು ಬದುಕ್ತಕ್ಕಂಥವ್ರು, ನೀವು ಹೆಂಗಿರ್ತಾರೋ ಹಂಗೆ ನಿಮ್ಮ ಮಕ್ಕಳು ಕೂಡ ಇರ್ತಾರೆ ಅಲ್ವಾ ಅಂತ ಹೇಳಿ. ಅದಕ್ಕೆ ತಂಗಿ ಹೇಳ್ತಾಳೆ, ನಮಗೆ ಒರಟೊರಟಾಗಿರ್ತಕ್ಕಂಥ ಜೀವನಕ್ಕಿಂತ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ದುಷ್ಟ ಚಟಗಳು ಕೂಡ ನಮ್ಗೆ ಅಂಟ್ಕೊಳ್ಳೋದಿಲ್ಲ, ಹಾಗೆ ನಮ್ಮ ಜೀವನವನ್ನ ನಾವು ಸಾಗಿಸ್ತಾ ಹೋಗ್ತಾ ಇರ್ತೀವಿ ಅಂತ ಹೇಳಿ ಅಕ್ಕ ತಂಗಿರಿಬ್ರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಇದೆಲ್ಲವನ್ನ ಕೇಳಿಸ್ಕೊಂಡಿರ್ತಕ್ಕಂಥ ಪಾಹಂ ಅವನು ಸ್ವಲ್ಪ ಖುಷಿ ಪಡ್ತಾನೆ, ಯಾಕೆಂದ್ರೆ ನಮ್ಮ ಜೀವನದ ಬಗ್ಗೆ ಸ್ವಲ್ಪ ಗ್ರೇಟ್ ಆಗಿ ಹೇಳ್ತೀಳಲ್ವಾ ಅಂತ ಹೇಳಿ. ಅವಾಗ ಅವನು ಹೇಳ್ತಾನೆ, ನಾವು ಭೂಮಿ ತಾಯಿಯನ್ನ ಉಳುಮೆ ಮಾಡ್ತಿದ್ದೇವೆ, ರೈತರಾಗಿರ್ತಕ್ಕಂಥವ್ರು ನಮ್ಗೆ ಬೇರೆ ದುಶ್ಚಟಗಳನ್ನ ಕಲಿತಕ್ಕೆ ಟೈಮೇ ಇಲ್ಲೋ ಇಲ್ಲೋದಿಲ್ಲ ಅಲ್ವಾ, ಅದು ಅಲ್ದಲೆ ನಂಗೆ ಸಾಕಷ್ಟು ಜಮೀನಿದ್ದಲ್ಲಿ ನಾನು ಸೈತಾನನ್ಗೂ ಕೂಡ ಎದುರೋದಿಲ್ಲ ಅಂತ ಹೇಳಿ ಈ ಒಂದು ಮಾತನ್ನ ಅವನು ಬಳಸ್ಬಿಡ್ತಾನೆ. ಸೊ ಇದಾದ್ಮೇಲೆ ಅಕ್ಕ ತಂಗಿರಿಬ್ರು ಕೂಡ ಟೀ ಕಾಫಿ ಎಲ್ಲ ಕುಡ್ಕೊಂಡು ತಮ್ಮ ಪಾಡಿಗೆ ತಾವು ಹೊರಗಡೆ ಹೋಗ್ತಾರೆ. ಅಲ್ಲೇ ಇರ್ತಕ್ಕಂಥ ಸೈತಾನ ಏನ್ ಮಾಡುತ್ತೆ, ಇವ್ನು ಹೇಳಿರ್ತಕ್ಕಂಥ ಮಾತನ್ನ ಕೇಳಿಸ್ಕೊಂಡು ಅದಕ್ಕೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಎಲ್ಲವನ್ನ ಕೊಡೋದ್ರ ಮೂಲಕವಾಗಿ ತನ್ನ ಬಲಿಯನ್ನ ಹೆಂಗ್ ಪಡ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡಿ ಅದು ಹೇಳ್ಕೊಳತ್ತೆ. ನೆಕ್ಸ್ಟು ಪಾಹಂ ಏನ್ ಮಾಡ್ತಾನೆ, ಇಲ್ಲೇ ಒಂದು ಆ ಒಬ್ಳು ಹೆಂಗಸು, ಅವಳ ಹತ್ರ ಮುನ್ನೂರು ಎಕರೆ ಜಮೀನಿದೆ. ಆ ಮುನ್ನೂರು ಎಕರೆ ಜಮೀನಲ್ಲಿ ಇವನು ಕೆಲಸ ಅಂದ್ರೆ ಅವ್ರಿಗೆ ಸಂಬಂಧಪಟ್ಟ ಹಾಗೆ ಕೆಲಸವನ್ನ ಮಾಡ ಮುನ್ನೂರು ಎಕರೆ ಜಮೀನಿದೆ, ಆ ಜಮೀನ್ ಪಕ್ಕದಲ್ಲಿ ಇವರು ಕೂಡ ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಇವನು ಕುದುರೆ ಹಸುಗಳನ್ನೆಲ್ಲ ಸಾಕೊಂಡಿರೋದ್ರಿಂದ ಈ ಮುನ್ನೂರು ಎಕರೆ ಜಮೀನು ಒಳಗಡೆ ತನ್ನ ಹಸು ಅಥವಾ ಕರು ದನ ಕರು ಏನಾದ್ರು ಮೇಯಿತು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಪಾರುಪತ್ತೆಗಾರ ಅಥವಾ ಶಿಕ್ಷೆ ಕೊಡೋದು ಅವನೇನ್ ಮಾಡ್ತಾನೆ, ಬಂದು ಜುಲ್ಮಾನೆಯನ್ನ ವಿಧಿಸ್ತಾ ಹೋಗ್ತಾ ಇರ್ತಾನೆ. ಈ ಜುಲ್ಮಾನೆ ಅಂತಕ್ಕಂಥದ್ದು ಇವನಿಗೆ ಏನಾಗ್ತದೆ, ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಬ ದುಡ್ಕೊಂಡಿದ್ದೆಲ್ಲವೂ ಕೂಡ ಅಲ್ಲೇ ಹೊರಟೋಗ್ತಾ ಇರುತ್ತೆ. ಸೊ ಆದ್ರಿಂದ ಇದರಿಂದ ಏನಾದ್ರೂ ಮಾಡಿ ಹೊರಗಡೆ ಬರ್ಬೇಕಲ್ವಾ ಅಂತ ಹೇಳಿ ಪ್ರತಿ ಸಂದರ್ಭದಲ್ಲೂ ಇವನು ಬಂತಾನೆ, ಇವನು ದಂಡ ಹಾಕ್ತಾನೆ, ಈ ದಂಡವನ್ನ ಇವನು ಕಟ್ಕೊಡ್ತಾನೆ. ಸೊ ಇವಾಗ ಏನಾಯ್ತು, ಚಳಿಗಾಲ ಅನ್ನೋದು ಬಂತು. ಚಳಿಗಾಲ ಅನ್ನೋದು ಬಂದಿರೋದ್ರಿಂದ ತನ್ನ ದನ ಹಸು ಕರು ಕುದುರೆ ಅವನ್ನೆಲ್ಲವನ್ನು ಕೂಡ ಅವನು ಒಂದ್ ಕಡೆ ಕೂಡಿಡ್ತಾನೆ, ಸೊ ಕಟ್ಟಾಕಿರ್ತಾನೆ. ಇದರಿಂದ ಅವನಿಗೆ ಜುಲ್ಮ ಅನ್ನೋದು ಇವಾಗ ಬೀಳ್ತಾ ಇಲ್ಲ, ಶಿಕ್ಷೆ ಅನ್ನೋದು ಬೀಳ್ತಾ ಇಲ್ಲ. ಅದೇ ಟೈಮಲ್ಲಿ ಈ ಮುನ್ನೂರು ಎಕರೆ ಜಮೀನನ್ನ ಈ ಜಮೀನ್ದಾರಣಿ ಇಲ್ಲೇ ಪ್ರವಾಸಿ ಗೃಹದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಮಾರ್ಬೇಕು ಅಂತ ಹೇಳಿ ಅನ್ಕೊಳ್ತಾಳೆ. ಸೊ ಆದ್ರಿಂದ ಪ್ರವಾಸಿ ಗೃಹದಲ್ಲಿರ್ತಕ್ಕಂಥವ್ನಿಗೆ ಏನಾದ್ರೂ ಈ ಒಂದು ಜಮೀನು ಹೋಯ್ತು ಅಂತ ಹೇಳಿದ್ರೆ ನಾಳೆ ದಿನ ನಮಗೆ ಆ ಯಾವುದೇ ಭೂಮಿ ಸಿಗೋದಿಲ್ಲ, ಮತ್ತೆ ಇವನು ಕೂಡ ಹೆಚ್ಚಿನ ಜುಲ್ಮಾನೆಯನ್ನ ಹಾಕ್ತಾನೆ. ಈ ಜುಲ್ಮಾನೆ ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ನಾವೇ ಈ ಭೂಮಿಯನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಸಮುದಾಯದ ಆಸ್ತಿಯನ್ನಾಗಿ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಸಮುದಾಯದ ಆಸ್ತಿ ಮಾಡ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದರಲ್ಲೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ನನ್ಗೆ ಇಷ್ಟು ಬೇಕು ಅಷ್ಟು ಬೇಕು ಅಂತ ಹೇಳಿ ಅವನು ಯಾವುದೇ ಒಪ್ಪಂದಕ್ಕೆ ಬರೋದಿಲ್ಲ. ಅವಾಗ ಏನಾಗತ್ತೆ, ಇವ್ರು ಮಾಡ್ಕೊಳ್ತಿರ್ತಕ್ಕಂಥ ಒಪ್ಪಂದ ಏನಾಗತ್ತೆ, ಬಿದೋಗ್ಬಿಡತ್ತೆ. ಅವಾಗ ಎಲ್ಲರೂ ಒಬ್ಬೊಬ್ಬರೇ ಬಂದ್ಬಿಟ್ಟು ಈ ಜಮೀನ್ದಾರನ ಹತ್ರ ನಮ್ಗೆ ಇಷ್ಟು ಹೊಲ ಭೂಮಿ ಬೇಕು, ನಾವ್ ಇಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿ ಮಾತಾಡ್ಕೊಂಡು ಅವ್ರವ್ರು ಅಷ್ಟಷ್ಟು ತೆಗೆದುಕೊಳ್ತಾ ಹೋಗ್ತಾ ಇರ್ತಾರೆ. ಏನಾಯ್ತು, ಇಲ್ಲಿ ಅವನ ಜೊತೆಗೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ಜಮೀನ್ದಾರಣಿ ಹತ್ರ ಹೋಗ್ಬಿಟ್ಟು ಒಂದು ಐವತ್ತು ಎಕರೆ ಜಮೀನ್ ಕೇಳ್ಕೊಳ್ತಾನೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣ ಅರ್ಧ ಹಣ ಇವಾಗ ಕೊಡೋದು, ಇನ್ನೊಂದು ಅರ್ಧ ಹಣ ಇನ್ನೊಂದು ವರ್ಷ ಆದ್ಮೇಲೆ ಕೊಡೋದು ಅನ್ನೋದನ್ನ ಹೇಳ್ತಾನೆ. ಸೊ ಇದು ಈ ವಿಷಯ ಇವನಿಗೆ ಗೊತ್ತಾಗ್ಬಿಡತ್ತೆ. ಅವನು ಅಷ್ಟ ತಗೋತಾವನೆ ಅಂತ ಹೇಳಿದ್ರೆ ನಾನೊಂದು ಇಪ್ಪತ್ತು ಎಕರೆನಾರ ಜಮೀನ್ ತಗೋಬೇಕಲ್ವಾ ಅಂತ ಹೇಳಿ ಬಾಹಮ್ ಅನ್ಕೊಳ್ತಾನೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ದುಡ್ಡನ್ನ ಹೊಂದಿಸ್ಕೊಳ್ಳೋದಕ್ಕೆ ಮನೇಲಿರ್ತಕ್ಕಂಥ ಪದಾರ್ಥಗಳನ್ನೆಲ್ಲವನ್ನ ಮಾರ್ತಾನೆ, ಮಗನನ್ನ ಜೀತಕ್ಕಿಡ್ತಾನೆ. ಆಮೇಲೆ ಅವನ ಭಾವ ಮೈದನ ಹತ್ರ ಹೋಗ್ಬಿಟ್ಟು ಒಂದ್ ಸ್ವಲ್ಪ ದುಡ್ಡು ತೆಗೆದುಕೊಂಡ್ಬಂದು ಅವಳಿಗೆ ಅರ್ಧ ದುಡ್ಡನ್ನ ಕೊಡ್ತಾನೆ, ಇನ್ನು ಅರ್ಧ ದುಡ್ಡು ಎರಡು ವರ್ಷ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿ ಮಾತಾಡ್ಕೊಂಡ್ ಬರ್ತಾನೆ. ಬಟ್ ಅವನ್ನ ಇಪ್ಪತ್ತು ಎಕರೆಗಿಂತ ನಲವತ್ತು ಎಕರೆ ಅವನಿಗೆ ಸಿಕ್ಬಿಡತ್ತೆ. ಸರಿ ಆಯ್ತು ಅಂತ ಹೇಳಿ ಅದೆಲ್ಲವನ್ನ ಹೋಗಿ ಕ್ರಯಕ್ಕೆ ಬಂದಿರತಕ್ಕಂಥದ್ದು ಅದೆಲ್ಲವನ್ನ ತಮ್ಮ ಹೆಸರಿಗೆ ಮಾಡ್ಕೊಂಡು ಆ ಬರ್ತಾರೆ. ಬಂದ ಮೇಲೆ ಅದೇ ವರ್ಷದಲ್ಲಿ ಏನಾಗ್ಬಿಡುತ್ತೆ, ಸುಗ್ಗಿ ಅನ್ನೋದು ಚೆನ್ನಾಗಾಗಿರೋದ್ರಿಂದ ಇವನ ಸಾಲವನ್ನೆಲ್ಲವನ್ನ ಎರಡು ವರ್ಷದಲ್ಲಿ ಹೇಳಿರ್ತಕ್ಕಂಥ ಒಂದೇ ವರ್ಷದಲ್ಲಿ ಎಲ್ಲವನ್ನ ಏನ್ ಮಾಡ್ಕೊಳ್ತಾನೆ, ಕ್ಲಿಯರ್ ಮಾಡ್ಕೊಂಡ್ಬಿಡ್ತಾನೆ. ಸೊ ಜಮೀನಲ್ಲಿ ಯಾಕೆ ಕ್ಲಿಯರ್ ಮಾಡ್ಕೊಳ್ತಾನೆ ಅಂತ ಹೇಳಿದ್ರೆ, ಅವನ ಜಮೀನಲ್ಲಿ ಬೆಳೆ ಅಥವಾ ಪದಾರ್ಥಗಳೆಲ್ಲವೂ ಕೂಡ ತುಂಬಾ ಹುಲ್ಸಾಗಿ ಬೆಳೆದಿರೋದ್ರಿಂದ ಅವಧಿಗಿಂತ ಮುನ್ನವಾಗಿ ಆ ದುಡ್ಡನ್ನ ಕೊಟ್ಟು ತನ್ನ ಏನಿತ್ತಲ್ಲ ಅದೆಲ್ಲವನ್ನ ಕ್ಲಿಯರ್ ಮಾಡ್ಕೋತಾನ ಅವನು. ಕ್ಲಿಯರ್ ಮಾಡ್ಕೊಂಡ್ಮೇಲೆ ಇವಾಗ ಅವನಿಗೆ ಒಂದ್ ರೀತಿಯಾಗಿರ್ತಕ್ಕಂತಹ ಸಂತೃಪ್ತಿಯಲ್ಲಿ ತನ್ನ ಜೀವನವನ್ನು ಅವನು ಸಾಗಿಸ್ತಾ ಇರ್ತಾನೆ.
ಇದೇ ಟೈಮಲ್ಲಿ ಏನಾಗ್ಬಿಡುತ್ತೆ, ಇವನ ಅಕ್ಕಪಕ್ಕದ ಜಮೀನವರಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಏನ್ ಮಾಡ್ತಾ ಇರ್ತಾರೆ, ತಮ್ಮ ದನ ಕರುಗಳನ್ನ ಮೇಯೋದಕ್ಕೆ ಅಂತ ಹೇಳಿ ಬಿಟ್ಬಿಡ್ತಾರೆ. ಆ ದನ ಕರುಗಳೆಲ್ಲವೂ ಕೂಡ ಇವನ ಒಂದು ಜಾಗಕ್ಕೆ ಬಂದು ಮೇಯೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರ್ತವೆ. ಅದಾದ್ಮೇಲೆ ಅಲ್ಲೇ ಇರ್ತಕ್ಕಂಥ ಗೋಮಾಳವು ಕೂಡ ಇವನ್ ಜಾಗದಲ್ಲೇ ಬಂದು ಸ್ವಲ್ಪ ಬಂದಿರೋ ಅಲ್ಲೂ ಹೋಗಿ ಮೇಯೋದಕ್ಕೆ ಶುರು ಮಾಡ್ತಾ ಇರ್ತವೆ. ಇವೆಲ್ಲವನ್ನ ಹೇಗೋ ಮಾಡಿ ಅವನೇನ್ ಮಾಡ್ತಾನೆ, ಅವ್ರಿಗೆಲ್ಲರಿಗೂ ಬುದ್ಧಿ ಹೇಳ್ತಾನೆ, ಎಲ್ಲ ಇವನ್ನ ಹೊಡೆದಾಡ್ತಾನೆ. ಅವ್ರಿಗೆ ಅಲ್ಲಿರ್ತಕ್ಕಂಥ ಅಂದ್ರೆ ಯಾರು ದನಕರುಗಳನ್ನ ಬಿಡ್ತಾರೆ ಅವ್ರೆಲ್ಲರಿಗೂ ಕೂಡ ಹೇಳ್ತಾನೆ. ಎಲ್ಲರಿಗೂ ಹೇಳಿದ್ಮೇಲೂ ಕೂಡ ಏನಾಗತ್ತೆ, ಅದ್ ಹೇಳಿದ್ಮೇಲೂ ಅವರು ದನಕರುಗಳನ್ನ ಹಾಗೆ ಬಿಡ್ತಾ ಹೋಗ್ತಾ ಇರ್ತಾರೆ. ಆಮೇಲೆ ಇವನೇನ್ ಮಾಡ್ತಾನೆ, ಕೋರ್ಟ್ಗೆ ಹೋಗ್ತಾನೆ. ಕೋರ್ಟಲ್ಲೂ ಕೂಡ ಅವನು ದೂರ್ ಕೊಡ್ತಾನೆ. ಅಲ್ಲೂ ಕೂಡ ಅವ್ನಿಗೆ ಏನಾಗತ್ತೆ, ಈ ಅಂದ್ರೆ ಏನೇನ್ ತೊಂದರೆ ಆಗ್ತಿದೆ ಅಂತ ಎಲ್ಲವನ್ನ ಹೇಳ್ಕೊಂಡ್ ಬರ್ತಾನೆ. ಇದು ಅಲ್ಲೂ ಕೂಡ ಇವನ್ ವಿರುದ್ಧ ಹಾಗೆ ಅದು ತೀರ್ಪು ಕೂಡ ಬಂದ್ಬಿಡುತ್ತೆ. ಅವರು ತೀರ್ಪು ಬರುತ್ತೆ. ತೀರ್ಪು ಬಂದ್ಮೇಲೂ ಕೆಲವೊಂದಷ್ಟು ಜನಕ್ಕೆ ಏನ್ ಮಾಡ್ತಾರೆ, ಜುಲ್ಮಾನೆಯನ್ನ ಹಾಕ್ತಾರೆ. ಜುಲ್ಮಾನೆ ಹಾಕಿದ್ಮೇಲೂ ಕೆಲವೊಂದಷ್ಟು ದಿನ ದನಕರುಗಳನ್ನ ಕುದುರೆಗಳನ್ನ ಬಿಡೋದಿಲ್ಲ. ಆದ್ರೆ ಆಮೇಲೆ ಇದ ಆದ್ಮೇಲೆ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಹಾಗೆ ಬಿಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಹೋಗ್ತಾನೆ. ಅವಾಗ ಸರಿ ಆಯ್ತು ಅಂತ ಹೇಳಿ ಇರ್ಬೇಕಾದಾಗ ಒಂದ್ಸಲ ಏನಾಗತ್ತೆ, ಯಾರೋ ಮ ಈ ಮರದ ತೊಗಟೆಗೆ ಅಂತ ಹೇಳಿ ಒಳಗ್ ಬಂದಿರತಕ್ಕಂಥವ್ರು ನಿಂಬೆ ಗಿಡಗಳನ್ನೆಲ್ಲವನ್ನ ಕಟ್ ಮಾಡ್ಬಿಟ್ಟಿರ್ತಾರೆ. ಅದನ್ನ ನೋಡ್ಕೊಂಡು ಏನ್ ಮಾಡ್ತಾನೆ, ನಿಮ್ಗೆ ಕೋಪ ಅನ್ನೋದು ಜಾಸ್ತಿ ಆಗೋಗ್ತದೆ. ಜಾಸ್ತಿ ಆಗಾದ್ಮೇಲೆ ಇದಕ್ಕೆ ನಾನು ಸುಮ್ಮನೆ ಇರಬಾರ್ದು, ಏನಾದ್ರೂ ಒಂದ್ ಮಾಡ್ಬೇಕಲ್ಲ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಅಥವಾ ಇವ್ರಿಗೆ ದಂಡಿಸ್ಲೇಬೇಕು ನಾನು ಅಂತ ಹೇಳಿ ಮತ್ತೆ ಏನ್ ಮಾಡ್ತಾನೆ, ಕೋರ್ಟ್ಗೆ ಹೋಗ್ತಾನೆ. ಆ ಕೋರ್ಟ್ಗೆ ಹೋದಾಗ ಇಲ್ಲಿ ಕೋರ್ಟಲ್ಲಿ ಹೇಳ್ತಾನೆ, ಇದಕ್ಕೆಲ್ಲದಕ್ಕೂ ಕಾರಣ ಯಾರು ಅಂತ ಹೇಳಿದ್ರೆ ಸೈಮನ್ ಅಂತ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಅವನಿಂದಲೇ ಇದೆಲ್ಲ ಆಗ್ತಾ ಇರೋದು ಅಂತ ಹೇಳಿ ಹೇಳ್ತದೆ. ಅದಾದ್ಮೇಲೆ ಎಲ್ಲ ಕೂಲಂಕುಷವಾಗಿ ಪರಿಶೀಲಿಸಿರ್ತಕ್ಕಂಥ ಜಡ್ಜ್ ಏನ್ ಮಾಡ್ತಾನೆ, ಸೈಮನ್ ನಲ್ಲಿ ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಅಪರಾಧ ಇಲ್ಲ, ಅವನು ನಿರಪರಾಧಿ, ಸಾಕ್ಷ್ಯಗಳ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೇಳ್ತಾರೆ. ಸೊ ಇವಾಗ ಅವನಿಗೆ ಕೋಪ ಬಂದ್ಬಿಡ್ತದೆ. ಕೋಪ ಬಂದ್ಬಿಟ್ಟು ಇವನಿಂದನೂ ಕೂಡ ಅವ್ನು ಲಂಚ ತೆಗೆದುಕೊಂಡಿರ್ಬೇಕು, ಅದಕ್ಕೆ ಈ ರೀತಿಯಾಗಿ ಅವನ ಪರವಾಗಿ ತೀರ್ಪನ್ನ ಕೊಟ್ಬಿಟ್ಟ ಅಂತ ಹೇಳಿದ್ಮೇಲೆ ಅವಾಗ ಜಡ್ಜು ಸ್ವಲ್ಪ ಕೋಪ ಮಾಡ್ಕೊಂಡು ಬೈತಾರೆ. ಅದಾದ್ಮೇಲೆ ಸರಿ ಆಯ್ತು ಅಂತ ಹೇಳಿ ಅಲ್ಲಿಗೆ ಎಲ್ಲವೂ ಕೂಡ ಖುಲಾಸೆ ಆಗ್ತದೆ. ಇಷ್ಟೊತ್ತಿಗಾಗ್ಲೇ ಊರಲ್ಲಿರ್ತಕ್ಕಂಥ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾ ಇಲ್ಲಿಂದ ಅಂದ್ರೆ ಇಲ್ಲಿರ್ತಕ್ಕಂಥ ಭೂಮಿಯನ್ನ ಬಿಟ್ಟು ಬೇರೆ ಕಡೆಗೆ ಹೋಗ್ಬೇಕು ಅಂತ ಹೇಳಿ ಒಂದಷ್ಟು ಜನ ಏನ್ ಮಾಡ್ತಿರ್ತಾರೆ, ತ ಇಲ್ಲಿರ್ತಕ್ಕಂಥ ಭೂಮಿಯನ್ನ ಮಾರಿ ಇನ್ನೊಂದ್ ಕಡೆಗೆ ಅವರು ಹೋಗೋದಕ್ಕೆ ಅಂತ ಹೇಳಿ ಮುಂದಾಗ್ತಾ ಇರ್ತಾನೆ. ಇವಾಗ ಪಾಹಮ್ಗೆ ಒಂದ್ ರೀತಿ ಯೋಚನೆ ಬರುತ್ತೆ, ಏನು ನಾನಿವಾಗ ಇಲ್ಲಿರ್ತಕ್ಕಂಥ ಜಮೀನೆಲ್ಲ ಕೊಂಡ್ಕೊಂಡ್ರೆ ನಾನೇ ಜಮೀನ್ದಾರನಾಗ್ಬೋದಲ್ವಾ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಅವಾಗ ಅವನ ಮುಂದೆ ಯಾವುದೋ ಒಬ್ಬ ವ್ಯಕ್ತಿ ಹಳ್ಳಿಯಿಂದ ಅಂದ್ರೆ ಅಲ್ಲಿಂದ ಬೇರೆ ಕಡೆಗೆ ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ ಅವ್ರ ಮನೆ ಹತ್ರ ಬಂದು ಕೂತ್ಕೊಂಡು ಮಾತಾಡಕ್ಕೆ ಅಂತ ಹೇಳಿ ಮುಂದಾಗ್ತಾ ಹೋಗ್ತಾ ಇರ್ತಾನೆ. ಯಾ ಯಾಕೆ ಬಂದಿರ್ತಾನೆ ಅವನು ಅಂತ ಹೇಳಿ ಬಾಯಾರಿಕೆ ಆಗಿರುತ್ತೆ. ಆ ಬಾಯಾರಿಕೆಯನ್ನ ತೀರಿಸ್ಕೋಬೇಕು ಅಂತ ಹೇಳಿ ಅವನು ಅಲ್ಲಿಗೆ ಬಂದಿರ್ತಾನೆ. ಹಾಗೆ ಬಂದು ಮಾತಾಡ್ತಾ ಇರ್ಬೇಕಾದಾಗ ಅವನು ಎಲ್ಲಿಂದ ಬಂದಿರ್ತಾನೆ ಅಂತ ಹೇಳಿದ್ರೆ, ವೋಲ್ಗಾ ನದಿ ಅಂತ ಒಂದಿದೆ, ಆ ವೋಲ್ಗಾ ನದಿಯ ಪಕ್ಕದಲ್ಲಿರ್ತಕ್ಕಂಥ ದಡದ ಪಕ್ಕದಲ್ಲಿ ತಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿ ಹೇಳ್ತಾನೆ. ಅವಾಗ ನಿಮ್ಮೂರಿಂದ ಎಷ್ಟೋ ಜನ ಅಂದ್ರೆ ಈ ಕಡೆಯಿಂದ ಬಂದಿರತಕ್ಕಂಥ ಎಷ್ಟೋ ಜನ ಅಲ್ಲಿ ಏನು ಗದ್ದೆಗಳನ್ನ ಅಥವಾ ಹೊಲಗಳನ್ನ ಜಮೀನನ್ನ ಖರೀದಿ ಮಾಡ್ಕೊಂಡು ಅಲ್ಲಿ ಫಲವತ್ತಾಗಿ ಬೆಳೆಗಳನ್ನ ಬೆಳ್ಕೊಂಡು ಆರಾಮಾಗಿದ್ದಾರಲ್ವಾ ಅಂತ ಹೇಳಿ ಅವನದಕ್ಕೆ ಅಲ್ಲಿ ಎಲ್ಲರಿಗೂ ಕೂಡ ಸಮುದಾಯದಲ್ಲಿರ್ತಕ್ಕಂಥ ಭೂಮಿಯನ್ನ ಸಮನಾಗಿ ಎಲ್ಲರಿಗೂ ಕೂಡ ಇಪ್ಪತ್ತೈದು ಎಕರೆಯಷ್ಟು ಜಮೀನನ್ನ ಹಂಚಿ ಕೊಡ್ತಾರೆ. ಅಲ್ಲಿ ಸಮೃದ್ಧವಾಗಿ ಬೆಳೆಯನ್ನ ಬೆಳ್ಕೊಂಡು ಆರಾಮಾಗಿರ್ಬೋದಲ್ವಾ ಅಂತ ಹೇಳಿ. ಅಕಸ್ಮಾತ್ ಆ ಇಲ್ಲಿಂದ ಬಂದಿರತಕ್ಕಂಥ ಎಷ್ಟೋ ಶ್ರೀಮಂತರ ಅಲ್ಲ ಬಡವರೆಲ್ಲರೂ ಕೂಡ ಅಲ್ಲಿಗೆ ಬಂದ್ಬಿಟ್ಟು ಒಳ್ಳೊಳ್ಳೆ ಮನೆಗಳನ್ನ, ಕುದುರೆಗಳನ್ನ, ದನಕರುಗಳನ್ನ ಇಟ್ಕೊಂಡು ಚೆನ್ನಾಗಿ ಬೆಳ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ಅವಾಗ ಇನ್ನೂ ಕೂಡ ಇವನಿಗೆ ಭೂಮಿ ಆಸೆ ಅನ್ನೋದು ಯಾರಿಗೆ ಪಾಹಂ ಜಾಸ್ತಿ ಆಗತ್ತೆ. ಸರಿ, ನೋಡ್ಲೇಬೇಕಲ್ವಾ ಅದು ಹೆಂಗಿದೆ ಅಂತ ಹೇಳಿ ಅಂದ್ಬಿಟ್ಟು ಅವನೇನ್ ಮಾಡ್ತಾನೆ, ಆ ನಾನು ಹೊರಡಬೇಕು ಅಲ್ಲಿಗೆ ಅಂತ ಹೇಳಿ ಅವನು ಬೇಸಿಗೆಯಲ್ಲಿ ಸಿದ್ಧತೆ ಮಾಡ್ಕೊಂಡು ಹೊರಟು ಬರ್ತಾನೆ. ಸೊ ಅವನು ಹೊರಟು ಬಂದಾಗ ಅಲ್ಲಿ ಫಲ ಅಂದ್ರೆ ಫಲವತ್ತಾಗಿರ್ತಕ್ಕಂಥ ಭೂಮಿ ಹೇಗಿದೆ ಅಂತ ಹೇಳಿ ಆ ದಾರಿ ಹೋಕ ಹೇಳಿದ್ನು ಅದೇ ರೀತಿಯಾಗಿರ್ತಕ್ಕಂಥ ಆ ಭೂಮಿ ಅದಾಗಿರತ್ತೆ. ಸೊ ಅಲ್ಲಿಗೆ ಹೋದ್ಮೇಲೆ ಇವನು ಅಂದ್ರೆ ಇಪ್ಪತ್ತೈದು ಎಕರೆ ಭೂಮಿ ಏನ್ ಕೊಡ್ತಾರೆ, ಇದು ಎಲ್ಲರಿಗೂ ಕೂಡ ಸಮನಾಗಿರ್ತಕ್ಕಂಥ, ಇದಕ್ಕಿಂತ ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ಎರಡು ಶಿಲಾಂಗಿಗೆ ಒಂದು ಎಕರೆ ಭೂಮಿಯನ್ನ ಕೊಡ್ತೀವಿ ಅನ್ನೋ ರೀತಿನಲ್ಲಿ ಅದಿರತ್ತೆ. ಸೊ ಅದ ಅದನ್ನೆಲ್ಲವನ್ನು ತಿಳ್ಕೊಂಡಿರ್ತಕ್ಕಂಥವ್ನು ಏನ್ ಮಾಡ್ತಾನೆ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ಮತ್ತೆ ರಿಟರ್ನ್ ತನ್ನ ಊರಿಗೆ ಬರ್ತಾನೆ. ಬಂದು ತನ್ನ ಇರ್ತಕ್ಕಂಥ ಭೂಮಿ ದನಕರು ಎಲ್ಲವನ್ನ ಮಾರ್ಬಿಟ್ಟು, ಅಂದ್ರೆ ಏನ್ ಅನ್ಕೊಂಡು ಅದಕ್ಕಿಂತ ಜಾಸ್ತಿ ಲಾಭಕ್ಕೆ ಅವನು ಮಾರಾಟ ಮಾಡ್ಕೊಂಡು ಏನ್ ಮಾಡ್ತಾನೆ, ಆ ಊರಿಗೆ ಬರೋದಕ್ಕೆ ಬರ್ತಾನೆ. ಸೊ ಇಲ್ಲಿರ್ತಕ್ಕಂಥ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಕೊಡ್ತಾನೆ. ಅಲ್ಲಿಗೆ ಅವನು ಬರ್ತಾನೆ. ಬಂದು ಅಲ್ಲಿರ್ತಕ್ಕಂಥ ಗ್ರಾಮದ ಹಿರಿಯರನ್ನೆಲ್ಲರನ್ನ ಪರಿಚಯ ಮಾಡ್ಕೊಳ್ತಾನೆ. ಅದಾದ್ಮೇಲೆ ಸಮುದಾಯದ ಜಮೀನಲ್ಲಿ ಐದು ಹೆಜ್ಜೆಯನ್ನು ಅವನಿಗೆ ಮಂಜೂರು ಮಾಡಲಾಗ್ತದೆ. ಸೊ ಅಲ್ಲಿಗೆ ನೂರ ಇಪ್ಪತ್ತೈದು ಎಕರೆ ಅವನಿಗೆ ಏನ್ ಬರುತ್ತೆ, ಭೂಮಿ ಬರುತ್ತೆ. ಸೊ ಫಸ್ಟ್ ಅವನಿಗೆ ಎಷ್ಟು ಬಂದಿತ್ತು, ನಲ್ವತ್ತು ಎಕರೆ. ಇವಾಗ ಇಲ್ಲಿಗೆ ಅವನಿಗೆ ಸಿಕ್ಕಿದೆ ಎಷ್ಟು ಅಂತ ಹೇಳಿದ್ರೆ ನೂರ ಇಪ್ಪತ್ತೈದು ಎಕರೆ ಅವನಿಗೆ ಭೂಮಿಯ ಭಾಗ ಬಂದ್ಬಿಡುತ್ತೆ. ಅಲ್ಲಿಗಿಂತ ಮೂರು ಪಟ್ಟು ಜಾಸ್ತಿ ಬಂದಿದೆ ಅಲ್ವಾ. ಅದು ಅಲ್ದಲೆ ಇನ್ನೂ ಒಂದು ಏನಾಗಿತ್ತು ಅಂತ ಹೇಳಿದ್ರೆ, ಅವನಿಗೆ ಇಲ್ಲಿ ಬಂದು ಅವನು ಏನ್ ಬೆಳಿಬೇಕು ಅಂತ ಅನ್ಕೊಂಡಿರ್ತಾನೆ, ಗೋಧಿಯನ್ನ ಬೆಳಿಬೇಕು ಅಂತ ಹೇಳಿ ಅನ್ಕೊಂಡಿರ್ತಾನೆ. ಸೊ ಗೋಧಿಯನ್ನ ಬೆಳಿಬೇಕು ಅಂತ ಹೇಳಿದ್ರೆ ಕನ್ನೆ ನೆಲ ಬೇಕು, ಅಂದ್ರೆ ಸಮೃದ್ಧವಾಗಿರ್ತಕ್ಕಂಥ ನೆಲ ಬೇಕು. ಆ ಸಮೃದ್ಧವಾಗಿರ್ತಕ್ಕಂಥ ನೆಲ ಇಲ್ಲಿ ಇಲ್ಲ. ಸೊ ಆದ್ರಿಂದ ಗೋಧಿ ಬೆಳೆಯುವ ಪದ್ಧತಿ ಇತ್ತು. ಸೊ ಎರಡು ವರ್ಷ ಕನ್ನೆ ನೆಲದಲ್ಲಿ ಬೆ ಅವನು ಸಿಕ್ಕಿರ್ತಕ್ಕಂಥ ಜಾಗದಲ್ಲಿ ಏನ್ ಮಾಡ್ತಾನೆ, ಗೋಧಿಯನ್ನ ಬೆಳಿತಾನೆ. ಅದು ಅಲ್ಲದೆ ಇನ್ನೊಂದ್ಸಲ ಏನಾಗ್ಬಿಡುತ್ತೆ, ಇಲ್ಲಿ ಗೋಧಿಯನ್ನ ಬೆಳಿಬೇಕು ಅಂತ ಹೇಳಿದ್ರೆ ಒಂದ್ ವರ್ಷ ಅಂದ್ರೆ ಆ, ಹರಾಜ್ ಹಾಕ್ತಾರೆ. ಹರಾಜಿನ ಮೂಲಕವಾಗಿ ಪಡ್ಕೊಂಡು ಅಲ್ಲಿ ಆ ಬೆಳೆಯನ್ನ ಅಂದ್ರೆ ಗೋಧಿಯನ್ನ ಬೆಳೆದು ಅದಾದ್ಮೇಲೆ ಮಾರಾಟ ಮಾಡ್ಕೊಂಡು ಹೋಗ್ಬೇಕು. ಸೊ ಹೀಗೆ ಗೇಣಿಗೆ ಗೋಧಿ ಬಿತ್ತನೆ ಮಾಡಿ ಸಮೃದ್ಧವಾಗಿ ಫಸಲನ್ನ ಪಡ್ಕೊಳ್ತಾನೆ. ಅದು ಫಸಲನ್ನು ಪಡ್ಕೊಂಡಿರ್ತಕ್ಕಂಥ ಭೂಮಿಗೂ ಕೂಡ ಇವ್ರ ಮನೆಗೂ ಏನಿರುತ್ತೆ, ಹತ್ತು ಮೈಲಿಯಷ್ಟು ದೂರ ಇರುತ್ತೆ. ಸೊ ಕೆಲವು ಈಗ ತರಬೇಕು ಇದೆಲ್ಲವನ್ನ ಯೋಚನೆ ಮಾಡ್ಕೊಳ್ತಾ ಹೋಗ್ತಾನೆ. ಅದಾದ್ಮೇಲೆ ಇಲ್ಲೇ ಕೆಲವೊಂದಷ್ಟು ಗೇಣಿದಾರರಲ್ಲಿ ಕೆಲವೊಂದರು ವಾಸ ಮಾಡ್ತಾ ಇರ್ತಕ್ಕಂಥವ್ರು ಶ್ರೀಮಂತರಾಗ್ಬೇಕು. ಸೊ ಶ್ರೀಮಂತರಾಗಿದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿಯನ್ನು ಆಯಾ ಆರಾಮಾಗಿ ಪಡ್ಕೊಳ್ಬಹುದು. ಅದು ಅಲ್ಲದೆ ಕನ್ನೆ ನೆಲದಲ್ಲೇ ನಮ್ಮ ಸ್ವಂತ ಭೂಮಿಯು ಅಂದ್ರೆ ಸ್ವಂತ ಮನೆಯೂ ಇರಬೇಕು, ಆ ರೀತಿ ಎಲ್ಲ ಯೋಚನೆ ಮಾಡ್ಕೊಳ್ತಾನೆ. ಅದಾದ್ಮೇಲೆ ಕನ್ನೆ ನೆಲವನ್ನ ಅವನೇನ್ ಮಾಡ್ಕೊಳ್ತಾನೆ, ಹರಾಜಿನಲ್ಲಿ ಪಡ್ಕೊಳ್ತಾನೆ. ಹಾಗೆ ಗೋಧಿಯನ್ನ ಅಲ್ಲಿ ಮೂರು ವರ್ಷ ಚೆನ್ನಾಗಿ ಬೆಳಿತಾನೆ. ಸೊ ಬೆಳೀತದೆ. ಅದಾದ್ಮೇಲೆ ತುಂಬಾ ಚೆನ್ನಾಗಿ ಬರತ್ತೆ. ಅದಾದ್ಮೇಲೆ ಇಲ್ಲೇ ಗೇಣಿ ಜಮೀನಿಗಾಗಿ ಎಲ್ಲರೂ ಕೂಡ ಇವಾಗ ಏನ್ ಮಾಡ್ತಾರೆ, ನಮಗ್ ಬೇಕು ನಮಗ್ ಬೇಕು ನಮಗ್ ಬೇಕು ನಮಗ್ ಬೇಕು ಅಂತ ಹೇಳಿ ಅವರೆಲ್ಲ ಅವರಲ್ಲೇ ಕಚ್ಚಾಟಗಳು ಕೂಡ ನಡೀತವೆ. ಇದು ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಮತ್ತೆ ಕೋರ್ಟ್ಗೆ ಹೋಗುತ್ತೆ.
ಕೋರ್ಟ್ಗೆ ಹೋದ್ಮೇಲೆ ವ್ಯಾಜ್ಯ ಅಲ್ಲಿಗೆ ಹೋಗ್ತದೆ. ಸೊ ಇದು ಪಾಹಂನ ಪರವಾಗಿ ಬರಲಿಲ್ಲ. ಸೊ ಪಾಹಂನ ಪರವಾಗಿ ಬರಲಿಲ್ಲ ಅಂತ ಹೇಳಿದ್ಮೇಲೆ ನನಗೇನಾದ್ರೂ ನನ್ನ ಸ್ವಂತ ಜಮೀನಾಗಿತ್ತು ಅಂದ್ರೆ ನಾನು ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇತ್ತು ಅಥವಾ ನಾನು ಹೋಗಿ ಗೇಣಿ ಕೇಳಬೇಕಾಗಿತ್ತು, ಯಾವುದೂ ಇಲ್ವಲ್ಲ. ಈಗ ಹೇಗಾದ್ರೂ ಮಾಡಿ ತನ್ನ ಭೂಮಿಯನ್ನ ನಾನು ಅಂದ್ರೆ ಹೊಸದಾಗಿ ಅಂದ್ರೆ ಜಾಸ್ತಿ ಭೂಮಿಯನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಮುನ್ನೂರು ಎಕರೆ ಜಮೀನನ್ನ ಹೊಂದಿರತಕ್ಕಂಥ ರೈತ ಇವನ್ ಕಣ್ಣಿಗೆ ಬೀಳ್ತಾನೆ. ಹಾಗೂ ಹೀಗೂ ಜಗ್ಗಾಡಿ ಅವನ ಹತ್ರ ಸಾವಿರದ ಐನೂರು ರೂಬಲ್ಗೆ ಸಾವಿರದ ಮುನ್ನೂರು ಎಕರೆ ಜಮೀನನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಈ ಒಪ್ಪಂದ ಮಾಡ್ಕೊಂಡು ಹೋಗ ಆದ್ಮೇಲೆಲ್ಲ ಅಲ್ಲಿ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಒಬ್ಬ ವ್ಯಾಪಾರಿ ಅವನ್ ಮನೆ ಮುಂದೆ ಬರ್ತಾನೆ. ಅವನ್ ಏನಕ್ಕೆ ಬಂದಿರ್ತಾನೆ ಅಂದ್ರೆ ಕುದುರೆಗಳಿಗೆ ಮೇವನ್ನ ಕರೆಸೋದಕ್ಕೆ ಅವನು ಬಂದಿರ್ತಾನೆ. ಬಂದು ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದಾಗ ಟೀ ಕುಡ್ಕೊಂಡು ಮಾತಾಡ್ತಾ ಇರ್ತಾರೆ. ಅದಾದ್ಮೇಲೆ ಅವನು ಎಲ್ಲಿಂದ ಬಂದಿದ್ದೀನಿ ಅಂತ ಹೇಳಿದ್ರೆ ಬ್ಯಾಶ್ಕೀರರ ನಾಡಿನಿಂದ ಬಂದಿದ್ದೀನಿ ಅಂತ ಅವನು ತನ್ನ ಪರಿಚಯನ ಅವನು ಮಾಡ್ಕೊಳ್ತಾನೆ. ಅವಾಗ ಅವನು ಕೇಳ್ಕೊಂಡಾಗ ಏನು ಅಂತ ಹೇಳಿದ್ರೆ ಒಂದು ಸಾವಿರ ರೂಬಲ್ಗೆ ನನ್ನ ಹತ್ರ ಸಾವಿರದ ಹದಿಮೂರು ಸಾವಿರ ಹನ್ನೆರಡು ಸಾವಿರ ಎಕರೆ ಜಮೀನನ್ನ ಪಡ್ಕೊಂಡಿದ್ದೀನಿ ಅಂತ ಅವನು ಹೇಳ್ತಾನೆ. ಅವಾಗ ಇದೆಲ್ಲ ಹೆಂಗಾಯ್ತು ಅಂತ ಹೇಳಿ ಅಂದ್ರೆ ನಾನು ಹೋಗಿ ಅಲ್ಲಿ ಏನ್ ಮಾಡಿದೆ ಅಂದ್ರೆ ಅವರಿಗೆ ಉಡುಗೊರೆಗಳನ್ನ ಕೊಟ್ಟೆ, ಆ ಉಡುಗೊರೆಗಳ ಮೂಲಕವಾಗಿ ನನಗೆ ಜಮೀನು ಸಿಕ್ತು ಅಂತ ಹೇಳಿ ಇದೆಲ್ಲವನ್ನ ಹೇಳ್ಕೊಳ್ತಾನೆ. ಅವಾಗ ಹೇಳ್ಕೊಂಡ್ಮೇಲೆ ಸರಿ ಇದು ನಾನು ಮಾಡ್ಕೋಬೋದಲ್ವಾ ಅಂತ ಹೇಳಿ ಅವನಿಗೂ ಕೂಡ ಯೋಚನೆ ಬರುತ್ತೆ. ಅದು ಅಲ್ಲದೆ ಅಲ್ಲಿರ್ತಕ್ಕಂಥ ಭೂಮಿ ಎಲ್ಲವೂ ಕೂಡ ಕನ್ನೆನೆಲ ಅನ್ನೋದು ಅವನಿಗೆ ಗೊತ್ತಾಗತ್ತೆ. ಸೊ ಇವಾಗ ಏನಾದ್ರೂ ಮಾಡಿ ಇದನ್ನ ಪಡ್ಕೊಳ್ಬೇಕಲ್ಲ ಅಂತ ಹೇಳಿ ಮತ್ತೆ ಅವನ ಹತ್ರ ಮಾತನ್ನ ಮುಂದುವರಿಸ್ತಾನೆ. ಅಲ್ಲಿ ಭೂಮಿಯನ್ನು ಖರೀದಿಸ್ಬೇಕು, ಹೇಗ್ ಖರೀದಿಸೋದು ಅಂತ ಹೇಳಿ, ಹಣ ಅಂದ್ರೆ ಜಾಸ್ತಿ ಹಣವನ್ನು ಕೊಟ್ಟಷ್ಟು ನಿಮಗೆ ಸಿಗತ್ತೆ ಅನ್ನೋದು. ಅದಾದ್ಮೇಲೆ ಈ ತರ ಉಡುಗೊರೆಗಳನ್ನ ಕೊಟ್ಟ ಕೊಡೋದ್ರ ಮೂಲಕವಾಗ ನಿಮ್ಗೆ ಆ ಭೂಮಿ ಸಿಗತ್ತೆ ಅಂತ ಹೇಳಿ ಹೇಳಿರ್ತಾನೆ. ಸರಿ ಆಯ್ತು, ಆ ಆ ಭೂಮಿ ಎಲ್ಲಿದೆ, ಹೇಗೆ ಹೋಗ್ಬೇಕು ಎಲ್ಲವನ್ನ ತಿಳ್ಕೊಂಡಿರ್ತಕ್ಕಂಥವ್ನು ಏನ್ ಮಾಡ್ತಾನೆ, ತನ್ನ ಹೆಂಡತಿಗೆ ಹೇಳ್ಬಿಟ್ಟು ಒಂದಷ್ಟು ಟೀ ಸೊಪ್ಪು ಮದ್ಯ ಉಡುಗೊರೆಗಳನ್ನ ತೆಗೆದುಕೊಂಡು ಬಾಷ್ಕೀರರ ಡೇರೆಗಳ ಅಂದ್ರೆ ಅವ್ರ ನಾಡಿನ ಹತ್ರ ಹೊರಟು ಬರ್ತಾನೆ. ಬಂದಾಗ ಆ ಬಾಷ್ಕೀರರ ಡೇರೆಗಳು ಕಾಣಿಸ್ತಾ ಹೋಗ್ತವೆ. ಕಾಣಿಸ್ತಾ ಹೋದ ಮೇಲೆ ಅಲ್ಲಿ ಬಯಲು ಪ್ರದೇಶದಲ್ಲಿ ವಿಸ್ತಾರವಾಗಿ ಅವರು ಡೇರೆಗಳನ್ನ ಹಾಕೊಂಡಿರ್ತಾರೆ. ಅಲ್ಲಿ ಹೊಲ ಇದೆ, ಬಿತ್ತು ಬೆಳೆ ಅನ್ನೋದೇನು ತೆಗಿತಾ ಇರಲಿಲ್ಲ. ಅದರಲ್ಲಿ ಸಾವಿರಲ್ಲಿ ಸಾಕಷ್ಟಾಗಿರ್ತಕ್ಕಂಥ ದನಕರುಗಳು, ಕುದುರೆ ಎಲ್ಲವೂ ಕೂಡ ಇತ್ತು. ಅಲ್ಲಿರ್ತಕ್ಕಂಥ ಹೆಂಗಸರೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಹಾಲಿಂದ ಮೊಸರು, ಚೀಸ್ ಇವನ್ನ ತಯಾರಿಸ್ತಿದ್ರು. ಗಂಡಸರು ಮಾಂಸ ತಿಂತಾ ಇದ್ರು, ಮೊಸರು ಕುಡಿತಿದ್ರು, ಟೀ ಕುಡಿತಿದ್ರು, ಪಿಳ್ಳಂಗ ಕೂತ್ಕೊ ಇದು ಇವರ ದಿನನಿತ್ಯದ ಕೆಲಸವನ್ನ ಆಗ್ತಾ ಇತ್ತು. ಇದೇ ಟೈಮಲ್ಲಿ ಪಾಹಮ್ ಏನ್ ಮಾಡ್ತಾನೆ, ಅವರ ಡೇರೆ ಒಳಗಡೆ ಹತ್ರಕ್ಕೆ ಅವನು ಬರ್ತಾನೆ. ಬಂದಾಗ ಇವನು ಮಾತಾಡ್ತಾ ಇರೋದ್ರಿಂದ ಅವರಿಗೆ ಭಾಷೆ ಅರ್ಥ ಆಗೋದಿಲ್ಲ. ಅದಕ್ಕೂ ಅದಕ್ಕೆ ಮೀಡಿಯೇಟರ್ ಅಥವಾ ದುಭಾಷೆಯನ್ನ ಕರೆಸ್ಕೊಳ್ತಾರೆ. ದುಭಾಷೆಯನ್ನ ಕರೆಸ್ಕೊಂಡ ಮೇಲೆ ಅವನು ಹೇಳ್ತಾನೆ ಈ ತರ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನು ಒಳ ಒಳ ಕರ್ಕೊಂಡು ಹೋಗ್ತಾರೆ. ಒಳ ಕರ್ಕೊಂಡೋದ್ಮೇಲೆ ಅವನಿಗೆ ಕುಡಿಯೋದಕ್ಕೆ ಮೊಸರು, ಟೀ ಇವೆಲ್ಲವನ್ನ ಕೊಡ್ತಾರೆ. ಕೊಟ್ಟಾದ್ಮೇಲೆ ತಾನು ತಂದಿರತಕ್ಕಂಥ ಟೀ ಸೊಪ್ಪು ಅವೆಲ್ಲವನ್ನ ಅವರಿಗೆ ಕೊಡ್ತಾನೆ. ಕೊಟ್ಟಿದ ತಕ್ಷಣ ಅವ್ರಿಗೆ ಖುಷಿ ಆಗೋಗುತ್ತೆ. ಅವರು ತಮ್ಮ ತಮ್ಮೊಳಗೆ ಮಾತಾಡ್ಕೊಳ್ತಾ ಹೋಗ್ತಾರೆ. ಅವಾಗ ದುಭಾಷಿ ಹೇಳ್ತಾನೆ, ಅವ್ರು ಏನೇನ್ ಮಾತಾಡ್ಕೊಂಡ್ರು ಅಂತ ಹೇಳಿದ್ರೆ, ನೀವು ತಂದಿರತಕ್ಕಂಥ ಉಡುಗೊರೆ ಮೂಲಕವಾಗಿ ಅವರಿಗೆ ತುಂಬಾ ಖುಷಿ ಅನ್ನೋದಾಗೋಗಿದೆ. ಸೊ ನಮ್ಮ ಅತಿಥಿಗೆ ನಾವು ಸಂತೋಷವನ್ನು ಕೊಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿ ಅವ್ರು ಕೇಳ್ತಾರೆ. ಅವಾಗ ಅವನು ಏನ್ ಹೇಳ್ತಾನೆ, ನನಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ನಿಮ್ಮಲ್ಲಿ ಏನು ಅಂತ ಹೇಳಿದ್ರೆ ಭೂಮಿ, ಜಮೀನು. ಆ ಜಮೀನು ಬೇಕು ಅಂತ ಅವ್ನು ಕೇಳ್ಕೊತಾನೆ.
ಅದಕ್ಕೆ ಅವ್ರು ಹೇಳ್ತಾರೆ, ನಮ್ಮಲ್ಲಿ ಜಮೀನಲ್ಲಿ ತುಂಬಾ ಜನ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಒಳ್ಳೆ ಫಲವತ್ತಾಗಿರ್ತಕ್ಕಂಥ ಭೂಮಿ ನಿಮ್ಮ ಹತ್ರ ಇದೆಯಂತಲ್ಲ, ಅದನ್ನೆಲ್ಲ ನೋಡೇ ಇರಲಿಲ್ಲ, ಅವೆಲ್ಲವೂ ಕೂಡ ಚೆನ್ನಾಗಿದೆಯಂತೆ ಅಂತ ಹೇಳಿ ಹೇಳ್ತಾನೆ. ಸೊ ಈ ಉಡುಗೊರೆ ಪ್ರತಿಯಾಗಿ ನನಗೆ ಜಮೀನು ಬೇಕು ಅಂತ ಅವ್ನು ಕೇಳಿದ್ಮೇಲೆ ಸೊ ಇವರು ಕೂಡ ಮಾತಾಡ್ಕೊಂಡು ಕೊಡೋದಕ್ಕೆ ಅವರು ತಯಾರಾಗ್ತಾರೆ. ಆದ್ರೆ ತಯಾರಾದ್ಮೇಲೆ ಅವರಲ್ಲೇ ಭಿನ್ನಾಭಿಪ್ರಾಯಗಳು ಕೂಡ ಉಂಟಾಗ್ತವೆ. ಏನು, ನಮ್ಮಲ್ಲಿರ್ತಕ್ಕಂಥ ಭಿನ್ ನಾಯಕನ ಅಭಿಪ್ರಾಯವನ್ನೇ ಪಡ್ಕೊಂಡಿಲ್ಲ, ನಾವು ಹೇಗೆ ಇದನ್ನ ಕೊಡೋದಕ್ಕಾಗತ್ತೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ಬೇಕಾದಾಗ ಅಲ್ಲೇ ಮಧ್ಯಕ್ಕೆ ಒಬ್ಬ ಉದ್ದನೆಯಾಗಿರ್ತಕ್ಕಂಥ ನರಿ ತುಪ್ಪಳದಿಂದ ಮಾಡಿರ್ತಕ್ಕಂಥ ಉದ್ದನೆಯ ಟೋಪಿ ಹಾಕೊಂಡು ಅಲ್ಲಿಗೆ ಮಧ್ಯಕ್ಕೆ ಬರ್ತಾನೆ. ಬಂದಿದ ತಕ್ಷಣ ಇವ್ರು ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಏನ್ ಹೇಳ್ತಾರೆ, ಇವನು ನಮ್ಮ ನಾಯಕ ಅಂತ ಹೇಳಿ ಹೇಳ್ತಾರೆ. ಆ ನಾಯಕನಾಗಿರ್ತಕ್ಕಂಥವನು ಅಂತ ಹೇಳಿ ಗೊತ್ತಾಗಿದ ತಕ್ಷಣ ಇವನೇನ್ ಮಾಡ್ತಾನೆ, ತನ್ನ ಏನ್ ಸಾರೋಟಲ್ ಬಂದಿರ್ತಾನಲ್ಲ ಅದರಲ್ಲಿ ಇರ್ತಕ್ಕಂಥ ಉಡುಗೊರೆಯನ್ನ ತೆಗೆದುಕೊಂಬಂದು ಜಾಸ್ತಿ ಜಾಸ್ತಿ ಉಡುಗೊರೆಯನ್ನ ತೆಗೆದುಕೊಂಬಂದು ಅವ್ರ ಹತ್ರ ಕೊಡ್ತಾನೆ. ಕೊಟ್ಟ ಮೇಲೆ ರಷ್ಯನ್ ಭಾಷೆನಲ್ಲಿ ಹೇಳ್ತಾನೆ, ಆಯ್ತು ಅದೆಲ್ಲ ಆಗಿರ್ಲಿ, ನೀನು ನಿನಗೆ ಬೇಗ ಭೂಮಿನ ಆರಿಸ್ಕೋ, ನಮ್ಮಲ್ಲಿ ತುಂಬಾ ಇದೆ ಅಂತ ಹೇಳಿ ಹೇಳ್ತಾರೆ. ಸೊ ಅವಾಗ ಹೇಳಿದ ತಕ್ಷಣ ಇವನ್ಗೊಂದು ಯೋಚನೆ ಬರುತ್ತೆ, ಸರಿ ಆಯ್ತು ಈ ಭೂಮಿಯನ್ನ ಕೊಡ್ತಾರೆ. ಸೊ ಕೊಟ್ಟ ಮೇಲೆ ನಾಳೆ ದಿನ ಇವ್ರು ಬಂದ್ಬಿಟ್ಟು ನಮ್ ಭೂ ಇದು ನಮ್ ಭೂಮಿ ಅಂತ ಹೆಂಗ್ ಬಿಡಿಸ್ಕೊಬೋದಲ್ವಾ, ಅಕಸ್ಮಾತ್ ನಾಳೆ ದಿನ ಇವ್ರ ಮಕ್ಳು ಏನಾದ್ರು ಬಂದ್ಬಿಟ್ಟು ಇದು ನಮ್ ಭೂಮಿ ನೀನ್ ಯಾಕೆ ಇಟ್ಕೊಂಡಿದ್ಯಾ ಅಂತ ಹೇಳ್ತಾರಲ್ವಾ ಅಂತ ಹೇಳಿ ಕೇಳಿದ ಮೇಲೆ, ಸೊ ಈ ಭೂಮಿನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಹಕ್ಕುಪತ್ರಗಳನ್ನ ಮಾಡ್ಕೊಡ್ಬೇಕಾಗ್ಬೋದು ಅಂತ ಹೇಳಿ. ಸೊ ಇಲ್ಲೊಬ್ಬ ವ್ಯಾಪಾರಿ ಇದ್ದ, ಇದೇ ರೀತಿ ನಿಮ್ಮ ಹತ್ರ ಪಡ್ಕೊಂಡು ಅವನು ಕೂಡ ಹಕ್ಕುಪತ್ರಗಳನ್ನ ಮಾಡಿಸ್ಕೊಂಡಿದ್ದಾನಂತಲ್ವಾ ಅಂತ ಹೇಳಿದ್ಮೇಲೆ ಹೌದೌದೌದು ಮಾಡಿಸ್ಕೊಂಡಿದ್ದಾನೆ ಅಂತ ಹೇಳಿ, ಹಾಗಾದ್ರೆ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಅವನು ಹೇಳ್ತಾನೆ. ಸರಿ ಹಾಗಾದ್ರೆ ಈ ಜಮೀನಿಗೆ ಎಷ್ಟು ದುಡ್ಡಾಗತ್ತೆ ಅಂತ ಹೇಳಿ ಅವನು ಹೇಳ್ತಾನೆ. ಸೊ ಅದಕ್ಕೆ ಅವನೇನ್ ಹೇಳ್ತಾನೆ ಅಂದ್ರೆ ದಿನಕ್ಕೆ ಸಾವಿರ ರೂಬಲ್ ಆಗತ್ತೆ ಅಂತ ಅವ್ನು ಹೇಳ್ತಾನೆ. ಅವನಿಗೆ ಅರ್ಥ ಆಗಲ್ಲ ಸಾವಿರಕ್ಕೆ ಎಷ್ಟು ಅಂತ ಹೇಳಿ. ಅವಾಗ ಹೇಳ್ತಾ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಪ್ಪ ಒಂದು ಒಂದು ದಿನಕ್ಕೆ ಸಂಬಂಧಪಟ್ಟಾಗೆ ನಾವು ಮಾರಾಟವನ್ನ ಮಾಡ್ತೀವಿ, ಒಂದು ದಿನದ ಕಾಲ್ನಡಿಗೆಯಲ್ಲಿ ಎಷ್ಟು ದೂರ ಹೋಗ್ತೀವೋ ಅಷ್ಟು ಭೂಮಿ ನಿಂದು, ದಿನಕ್ಕೆ ಒಂದ್ ಸಾವಿರ ರೂಬಲ್ ಅಷ್ಟೇ. ಸಾಕಷ್ಟು ನಾನು ಅವನ್ಗನ್ಸುತ್ತೆ ಅವಾಗ ನಾನು ಎಷ್ಟು ದೂರ ಬೇಕಾದ್ರೂ ನಡಿಬೋದಲ್ವಾ ಅಂತ ಹೇಳಿ. ಸರಿ ಆವಾಗ ಅಷ್ಟು ನೀನ್ ಎಷ್ಟು ಓಡಾಡ್ಕೊಂಬಂದಿರ್ತೀಯ ಅಷ್ಟು ಆ ಭೂಮಿ ನಿಂದಾಗತ್ತೆ. ಅಕಸ್ಮಾತ್ ನೀವು ಆ ಟೈಮಿಗೆ ಬರ್ಲಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಅವಾಗ ಹೇಳ್ತಾನ ಅವನು, ನೀನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ಯಾ ಅಂತ ಹೇಳಿದ್ರೆ ಎಷ್ಟು ದೂರ ಹೋಗಿರ್ತೀಯ ಅಷ್ಟು ದೂರ ಹೋಗಿ ಮತ್ತೆ ಸಂಜೆ ಸೂರ್ಯ ಮುಳುಗೋದ್ರೊಳಗೆ ಇದೇ ಜಾಗಕ್ಕೆ ಬರಬೇಕು, ಎಷ್ಟು ಸುತ್ತಾಟ ನೀನ್ ಮಾಡ್ಕೊಂಬಂದಿದ್ಯಾ ಅಷ್ಟು ಭೂಮಿ ನಿಂದಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಭೂಮಿನೂ ಇಲ್ಲ, ಒಂದ್ ಸಾವಿರ ರೂಬಲ್ ಕೂಡ ನಿನಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಅವ್ನು ಖುಷಿ ಆಗ್ಬಿಡತ್ತೆ, ಹೆಂಗಿದ್ರು ನಾನು ತೆಗೆದುಕೋಬೋದಲ್ವಾ, ಅಷ್ಟೆಲ್ಲ ಓಡಾಡ್ತೀನಲ್ವಾ ಅಂತ ಹೇಳಿ. ಸರಿ ಹಾಗಾದ್ರೆ ನಾನು ಇಲ್ಲಿಂದ ಹೋಗ್ತೀನಲ್ವಾ, ಹೆಂಗೆ ಇದು ಮಾರ್ಕ್ ಮಾಡ್ಕೊಂಡು ಹೋಗೋದು ಅಂತ ಹೇಳಿ ಅವ್ರು ಕೇಳಿದಾಗ, ಇಲ್ಲಿ ಗುದ್ಲಿ ತೆಗೆದುಕೊಂಡಿರ್ಬೇಕು, ಅಲ್ಲಿ ನಿನ್ಗೆ ಎಲ್ಲೆಲ್ಲಿ ಬೇಕಾಗುತ್ತೆ ಅಲ್ಲಲ್ಲಿ ಮಣ್ಣು ಗುಡ್ಡೆಯನ್ನ ಮಾಡ್ಕೊಂಡು ನೀನೊಂದು ಗುಂಡಿ ತೋಡ್ಬಿಟ್ಟು ಮಣ್ಣು ಗುಡ್ಡೆಯನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಇದು ಯಾವಾಗ ಶುರುವಾಗತ್ತೆ ಅಂತ ಹೇಳಿದ್ರೆ ನಾಳೆ ಶುರುವಾಗತ್ತೆ ಅಂತ ಹೇಳಿ ಅವ್ರು ಹೇಳಿ ಎಲ್ಲರೂ ಕೂಡ ಅವ್ರವ್ರ ಪಾಡಿಗೆ ಅವ್ರವ್ರು ರಿಟರ್ನ್ ಆಗ್ತಾರೆ. ಅದಾದ್ಮೇಲೆ ಇವನಿಗೆ ಒಳ್ಳೆ ಆದರೋಪಚಾರಗಳನ್ನ ಮಾಡ್ತಾರೆ. ಮಾಡಾದ್ಮೇಲೆ ಅವನು ಮಲ್ಕೊಳ್ಳೋಕೆ ಅಂತ ಹೇಳಿ ಒಂದು ಡೇರೆ ಒಳಗಡೆ ಹೋಗ್ತಾನೆ. ಹೋದ್ಮೇಲೆ ಅವನಿಗೆ ಯೋಚನೆ ಬರುತ್ತೆ, ಏನು ನಾನು ಅವ್ನು ಮಲ್ಕೊಳ್ಳೋಕೆ ಜಾಗವನ್ನೆಲ್ಲ ಕೊಟ್ಟು ಅವ್ರಿಗೆಲ್ಲ ಆಗತ್ತೆ. ಅದಾದ್ಮೇಲೆ ನಾನು ದಿನಕ್ಕೆ ಒಂದು ಮೂವತ್ತೈದು ಕಿಲೋಮೀಟರ್ ನಡಿಬೋದಲ್ವಾ, ಸೊ ಹಾಗಾದ್ರೆ ನಾನು ಎಷ್ಟು ಕಿಲೋಮೀಟರ್ನ ಸವಿಸ್ಬೋದು ಇವತ್ತು ನಾಳೆ, ಅದರಿಂದ ಜಾಸ್ತಿ ಹೋಗ್ಬೋದಲ್ವಾ, ಸೊ ಅಷ್ಟು ಜಾಸ್ತಿ ಜಮೀನು ಸಿಕ್ತು ಅಂದ್ರೆ ನಾನು ಮತ್ತೆ ಇನ್ನಿಬ್ರು ಲೇಬರರ್ಸ್ನ ಇಟ್ಕೊಂಡ್ರೆ ಒಳ್ಳೆ ಜಮೀನನ್ನ ಮಾಡ್ಬೋದಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಯೋಚನೆ ಮಾಡ್ತಾ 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 ನಿಧಾನಕ್ಕೆ ಮಂಪರು ಅನ್ನೋದು ಶುರುವಾಗತ್ತೆ. ಆ ಮಂಪರಿನಲ್ಲಿ ಒಂದು ಕನಸು ಬೀಳೋದಕ್ಕೆ ಅವನಿಗೆ ಶುರುವಾಗ್ತಾ ಹೋಗುತ್ತೆ. ಏನದು ಅಂತ ಹೇಳಿದ್ರೆ, ಯಾರೋ ಆ ಕನಸಿನೊಳಗಡೆ ಯಾರೋ ನಗ್ತಂಗೆ ಕಾಣಿಸ್ತಾ ಇರತ್ತೆ. ಅದು ಯಾರು ಅಂತ ಹೇಳಿದ್ರೆ ಈ ಡೇರೆ ನಾಯಕ. ಸೊ ಅವನ ಹತ್ರ ಹೋಗಿ ನೋಡಿದಾಗ ಆ ನಾಯಕನೂ ಅಲ್ಲ, ಅವನು ಕೂಡ ಅಲ್ಲಿ ಅವ್ನು ನಗ್ತಾ ಇಲ್ಲ. ಅದಾದ್ಮೇಲೆ ಇನ್ನು ಯಾವತ್ತೋ ಹಿಂದಿನ ದಿನ ಫಸ್ಟ್ ಟೈಮಲ್ಲಿ ಒಬ್ಬ ರೈತ ರೈತನನ್ನು ನೋಡಿರ್ತಾನಲ್ಲ, ಅವನ ರೀತಿ ಕಾಣ್ತಾನೆ, ಅವನನ್ನು ನೋಡ್ತಾನೆ, ಅವನು ಕೂಡ ಆಗೋದಿಲ್ಲ. ಯಾವನೋ ಒಬ್ಬ ವ್ಯಾಪಾರಿ ರೀತಿನ ಕಾಣ್ತಾನೆ, ಇಲ್ಲ ವೋಲ್ಗಾ ನದಿ ದಂಡೆಯಿಂದ ಬಂದಿರ್ತಾನಲ್ಲ ಅವನ ರೀತಿ ಕಾಣುತ್ತೆ, ಅವನು ಕೂಡ ಹತ್ರ ಹತ್ರದಲ್ಲಿ ಆಗೋದಿಲ್ಲ. ಹಾಗೆ ಮತ್ತೆ ಮುಸುಕಾಗಿ ಮತ್ತೆ ಆ ನಗೋದಕ್ಕೆ ಶುರುವಾಗತ್ತೆ. ಆಮೇಲೆ ರೈತ ಜಾಗದಲ್ಲಿ ಸೈತಾನ ಕಾಣಿಸ್ಕೊಳ್ತಾನೆ. ಗೊರಸದ ಕಂಬನ್ನುಳ್ಳ ಸೈತಾನ ಅಲ್ಲಿ ಕುಳಿತು ಜೋರಾಗಿ ನಗ್ತಾ ಇರ್ತಾನೆ. ಅದಾದ್ಮೇಲೆ ಆ ಸೈತಾನನ ಮುಂದೆ ಯಾರೋ ಬಿದ್ದು ಒದ್ದಾಡ್ತಾ ಇರೋ ರೀತಿಯಲ್ಲಿ ಕಾಣುತ್ತೆ. ಅಲ್ಲಿ ಸಾಷ್ಟಾಂಗ ಬಿದ್ದಿರೋದು ಕೂಡ ಕಾಣುತ್ತೆ. ಆಮೇಲೆ ಹತ್ರಕ್ಕೆ ಹೋಗಿ ನೋಡ್ತಾನೆ, ಹೌದು ನಾನೇ ಆಗಿದ್ದೀನಿ, ಬಿದ್ದು ಸತ್ತೋಗಿರೋ ರೀತಿನಲ್ಲಿ ಅವನಿಗೆ ಆ ಕಾಣಿಸುತ್ತೆ. ಆ ತಕ್ಷಣಕ್ಕೆ ಎಚ್ಚರಿಕೆ ಆಗ್ಬಿಡುತ್ತೆ, ಬೆಳಗ್ಗೆ ಆಗೋಗಿದೆ, ಸೊ ಇನ್ನೂ ಲೇಟ್ ಆಗೋಗುತ್ತಲ್ವ, ಹೊರಡಕ್ಕೆ ಟೈಮ್ ಆಗೋಗಿತ್ತಲ್ವ ಅಂತ ಹೇಳಿ ತನ್ನ ಆಳನ್ನ ಅವನು ಎದ್ದಿಸ್ಕೊಂಡು ಅವನೇನ್ ಮಾಡ್ತಾನೆ, ಅಲ್ಲಿಗೆ ಬರೋದಕ್ಕೆ ಅಂತ ಹೇಳಿ ಹೊರಡ್ತಾರೆ. ಅಷ್ಟೊತ್ತಿಗಾಗಲೇ ಟೀ ಕುಡ್ಕೊಂಡು ಅವರೆಲ್ಲ ಕೂ ಕೂತ್ಕೊಂಡಿರೋ ಎಲ್ಲರನ್ನೂ ಹೊರಡಿಸ್ಕೊಂಡು ಇವನು ಬರ್ತಾರೆ. ಬಂದು ಇವ್ರೇನ್ ಮಾಡ್ತಾರೆ, ಎಲ್ಲರನ್ನ ಹೊರಡಿಸ್ಕೋಬೇಕು ಅಂತ ಹೇಳಿ ಬರ್ತಾರೆ. ಅದಾದ್ಮೇಲೆ ಎಲ್ಲರೂ ಬಂದು ಕೂತ್ಕೊಳ್ತಾರೆ. ಸೊ ವಿಸ್ತಾರವಾಗಿರ್ತಕ್ಕಂಥ ಜಾಗ ಇದು. ವಿಸ್ತಾರವಾಗಿರ್ತಕ್ಕಂಥ ಈ ಜಾಗ, ಈ ಜಾಗಕ್ಕೆ ಬಂದು ಅವರು ಒಂದು ಮೂಲೆಯಲ್ಲಿ ಇಲ್ಲೆಲ್ಲೋ ಒಂದು ಗುಡ್ಡೆ ಇರುತ್ತೆ, ಈ ಗುಡ್ಡೆ ಹತ್ರ ಬಂದು ಎಲ್ಲರೂ ಕೂತ್ಕೊಂಡು ನಿಂತ್ಕೊಂಡಿರ್ತಾರೆ ಇವಾಗ. ಸೊ ನಿಂತ್ಕೊಂಡ ಮೇಲೆ ನೋಡಪ್ಪ, ಇಲ್ಲ ಅವ್ರು ನಿಂತ್ಕೊಂಡವ್ರೆ, ನಿನ್ನ ಕಣ್ಣು ತಲ್ಲತೆಗೆ ಎಷ್ಟು ದೂರ ಕಾಣ್ತಾ ಇದೆ ಅದೆಲ್ಲವೂ ಕೂಡ ನಮ್ದೇ ನೆಲ, ಎಲ್ಲವೂ ಕನ್ನೆ ನೆಲ. ಟೋಪಿಯನ್ನ ಅಲ್ಲೇ ಇರ್ತಕ್ಕಂಥ ನಾಯಕ ಏನ್ ಮಾಡ್ತಾನೆ, ಒಂದು ಗುಡ್ಡೆಯ ಮೇಲೆ ತನ್ನ ಟೋಪಿಯನ್ನ ಇಡ್ತಾನೆ. ಆ ಟೋಪಿ ಮೇಲೆ ಇವನು ಒಂದು ಸಾವಿರ ರೂಬಲನ್ನ ಇಡ್ತಾನೆ. ಸೊ ಸಾವಿರ ರೂಬಲನ್ನ ಇಟ್ಟ ನಂತರ ಇವಾಗ ನೀನು ಇಲ್ಲಿಂದ ಸ್ಟಾರ್ಟ್ ಮಾಡು, ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ನೀನು ಯಾವ ಕಡೆಯಿಂದ ಹೋಗಿ ಯಾವ ಕಡೆಯಿಂದ ಬರ್ತೀಯೋ ಅಷ್ಟು ನೆಲ ನಿಂದೇ ಆಗತ್ತೆ ಅಂತ ಹೇಳಿ ಅವ್ರು ಹೇಳ್ಬಿಟ್ಟು ಅವನನ್ನ ಕಳಿಸ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಹೊರಟ ಹೊರಟ ಹೊರಡ್ಬೇಕಾದಾಗ ಅವನೇನೇನ್ ಮಾಡ್ಕೊಳ್ತಾನೆ ಅಂತ ಹೇಳಿದ್ರೆ, ಬಿಗಿಯಾಗಿ ಸೊಂಟದ ಸುತ್ತ ಬಿಗಿಯಾಗಿ ಬಟ್ಟೆಯನ್ನ ಕಟ್ಕೊಳ್ತಾನೆ, ಅದರಲ್ಲಿ ರೊಟ್ಟಿ ಚೀಲವನ್ನು ಇಟ್ಕೊಳ್ತಾನೆ, ನೀರಿನ ಬಾಟ್ಲಿ ಇಟ್ಕೊಳ್ತಾನೆ, ಬೂಟು ಕಟ್ಕೊಳ್ತಾನೆ, ಎಲ್ಲವನ್ನ ಇಟ್ಕೊಂಡು ಅದ್ರ ಜೊತೆಗೆ ಬೇಕಾಗಿರ್ತಕ್ಕಂಥ ಗುದ್ದಲಿಯನ್ನು ಇಟ್ಕೊಂಡು ಅವನೇನ್ ಮಾಡ್ತಾನೆ, ಹೊರಡ್ತಾನೆ. ಸೊ ಸೂರ್ಯ ಇಲ್ಲಿ ಹುಟ್ತಾ ಇದೆ ಅಂತ ಹೇಳಿದ್ರೆ ಸೂರ್ಯನ ಅಭಿಮುಖಕ್ಕೆ ಅವನೇನ್ ಮಾಡ್ತಿರ್ತಾನೆ, ಹೊರಡೋಕ್ ಶುರು ಮಾಡ್ತಾನೆ. ಸೊ ಶುರು ಮಾಡ್ತಾ ಮಾಡ್ತಾ ಮುಂದಕ್ಕೆ ಬರ್ತಾನೆ. ಪಾಹಂ ಅವಾಗ ಅಷ್ಟೊತ್ತಿಗಾಗ್ಲಿ ತುಂಬಾ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗಾಗ್ಲಿ ಒಂದ್ ಸಾವಿರ ಜ ಕ್ರಮಿಸಿರ್ತಾನೆ, ಒಂದು ಸಾವಿರ ಅಡಿ ಅಷ್ಟು ಮುಂದಕ್ಕೆ ಬಂದಿರ್ತಾನೆ. ಇವಾಗ ಇನ್ನೂ ಸ್ವಲ್ಪ ಆ ಮುಂದಕ್ಕೆ ಬಂದು ಇಲ್ಲೆಲ್ಲಾದ್ರೂ ಒಂದು ಗುಂಡಿ ತೋಡ್ಬೋದಲ್ಲ ಅಂತ ಹೇಳಿ ಒಂದು ಗುಂಡಿ ತೆಗೆದು ಒಂದು ಗುಪ್ಪೆ ಮಾಡಿಕ್ತಾನೆ. ಸರಿ ಆಯ್ತು, ಇನ್ನು ಮುಂದಕ್ಕೆ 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 ಹಾಗೆ ಹೊಡ್ಕೊಂಡು ಬರ್ತಾನೆ. ಬಂದ್ಮೇಲೆ ಈಗ ವಿಪರೀತವಾಗಿರ್ತಕ್ಕಂತಹ ಸೆಕೆ ಅನ್ನೋದು ಜಾಸ್ತಿ ಆಗ್ತಾ ಇರತ್ತೆ. ಆಗ್ಲೇ ಊಟುಟ್ಟ ಅಂದ್ರೆ ತಿಂಡಿ ಸಮಯ ಬಂದ್ರೆ ಒಂದು ಪಾಳಿ ಆಗಿದೆ ಅಲ್ವಾ, ದಿನದ ನಾಲ್ಕು ಪಾಳಿಯಲ್ಲಿ ಒಂದು ಪಾಳಿ ಆಯ್ತು. ಸೊ ಇವಾಗ ಕೂತ್ಕೊಂಡು ಏನಾದ್ರು ಒಂದು ತಿಂಡಿ ತಿನ್ಬೇಕಲ್ಲ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಒಂದಷ್ಟು ಅಲ್ಲೇ ಕೂತ್ಕೊಂಡು ತಿಂಡಿ ತಿಂದು ಮುಂದಕ್ಕೆ ಬರ್ತಾನೆ. ಆಮೇಲೆ ಇನ್ನೊಂದು ಎರಡು ಮೈಲಿ ಮುಂದಕ್ಕೆ ಬಂದಿರ್ತಾನೆ. ಬಂದು ಇವಾಗ ನಾನು ತುಂಬಾ ಜಾಗ ಚೆನ್ನಾಗಿದೆ ಅಲ್ವಾ, ಈ ಜಾಗ ಇಲ್ಲಿ ತಿರುಗ್ಬೇಕು ಅಂತ ಅನ್ಕೊಳ್ತಾನೆ. ಬಟ್ ಅಲ್ಲಿ ಜಾಗ ಚೆನ್ನಾಗಿರೋದ್ ನೋಡ್ಬಿಟ್ಟು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬಿಡೋಣ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಈ ಜಾಗವನ್ನ ನೋಡ್ಬಿಟ್ಟು ಮತ್ತೆ ಮುಂದಕ್ಕೆ ಬರ್ತಾನೆ. ಮುಂದಕ್ಕೆ ಬಂದು ಸಣ್ಣ ಗುಡ್ಡ ಕಂಡು ಅಂದ್ರೆ ಅವ್ನು ಮುಂದೆ ತೆಗ್ದಿರ್ತಕ್ಕಂಥ ಈ ಜಾಗ ಏನ್ ಮಾಡ್ತಾರೆ ಕಾಣಿಸ್ತಾ ಇರುತ್ತೆ, ನಿಧಾನಕ್ಕೆ ಕಾಣಿಸ್ತಾ ಇರುತ್ತೆ. ಇವಾಗ ಮುಂದೆ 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 ತಿರ್ಕೊಂಡು ಬರ್ತಾನೆ. ಬಂದ ಮೇಲೆ ದೂರಕ್ಕೆ ಬಂದ್ಬಿಟ್ಟಿದ್ದೀನಿ, ಇಲ್ಲೆಲ್ಲರೂ ನಾನು ತ ಶೋ ಅಂದ್ರೆ ಕ್ರಾಸ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕಲ್ವಾ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಒಂದ್ ಹತ್ರ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಅಲ್ಲಿ ಕೂತ್ಕೊಂಡು ಮತ್ತೆ ಟರ್ನ್ ಮಾಡ್ಕೊಂಡು ಹೊರಟು ಬರ್ತಾನೆ. ಮುಂದೆ ಮುಂದಕ್ಕೆ ಬರ್ತಾ ಇರ್ತಾನೆ. ಇವಾಗ ಸ್ವಲ್ಪ ಆ ತಿಂಡಿ ಎಲ್ಲ ಆಗಿ ಮುಗಿಸ್ಕೊಂಡಿರೋದ್ರಿಂದ ಸ್ವಲ್ಪ ಎಲ್ಲಾದ್ರೂ ಕೂತ್ಕೊಂಡು ವಿಶ್ರಾಂತಿ ಮಾಡ್ಬೇಕಲ್ಲ ಅಂತ ಹೇಳಿ ಅವನೇನ್ ಅನ್ಕೊಳ್ತಾನೆ. ಅನ್ಕೊಂಡು ಹಾಗೆ ಮುಂದೆ ಬರ್ತಾನೆ, ಇನ್ನು ಕೂತ್ಕೊಳ್ಳೋದು ಬೇಡ, ಮುಂದುವರಿಯೋಣ ಅಂತ ಹೇಳಿ. ಇನ್ನೊಂದು ಒನ್ ಇನ್ನೊಂದು ಗಂಟೆ ಕಷ್ಟಪಟ್ಟರೆ ಜೀವನ ಪೂರ್ತಿ ಸುಖವಾಗಿರ್ತಕ್ಕಂಥ ಬದುಕನ್ನು ಕಟ್ಕೊಳ್ಬೋದಲ್ಲ ಅಂತ ಹೇಳಿ ಹಾಗೆ ಮುಂದೆ ಮುಂದಕ್ಕೆ ಬರ್ಬೇಕಾದಾಗ ತಗ್ಗಾದ ನೆಲ ಮತ್ತೆ ತೇವಾಂಶದಿಂದ ಕೂಡಿರ್ತಕ್ಕಂಥ ನೆಲ ಅವೆರಡನ್ನು ನೋಡ್ತಾನೆ. ಇಲ್ಲಿ ಅಗಸೆ ಬೀಜವನ್ನು ಹಾಕಿಕೊಂಡು ಬೆಳಿಬೋದಲ್ವಾ ಅಂತ ಹೇಳಿ ಓಡ್ಕೊಂಡು ಅವನು ಕೂಡ ಮುಂದಕ್ಕೆ ಇನ್ನು ಓಡ್ ಬರ್ತಾನೆ. ಸೊ ಈ ಪಾರ್ಶ್ವ ಅಂದ್ರೆ ಈ ಭಾಗ ಮತ್ತೆ ಈ ಭಾಗ ಎರಡು ಸಮವಾಗಿದ್ಯಾ ಅಂತ ಹೇಳಿ ನೋಡ್ಕೊಂಡು ಮುಂದಕ್ಕೆ ಬರ್ಬೇಕಾದಾಗ ಸೂರ್ಯ ಸೂರ್ಯನ ಕಡೆ ನೋಡ್ತಾನೆ. ಸೂರ್ಯ ಇನ್ನೂ ಕೂಡ ಅರ್ಧಕ್ಕೆ ಬಂದಿರ್ತಾನೆ. ಇನ್ನು ನಾನು ಮೂರನೇ ಪಾರ್ಶ್ವದಕ್ಕೆ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ದೂರಕ್ಕೆ ಹೋಗೋಣ ಅಂದ್ರೆ ಇನ್ನು ಮುಂದಕ್ಕೆ ಬಂದು ಇನ್ನೊಂದು ಕ್ರಾಸ್ ಮಾಡ್ಬೇಕಲ್ಲ, ಮತ್ತೆ ಚೌಕವಾಗಿ ತಗೋಬೇಕಲ್ವಾ, ಅದಕ್ಕೋಸ್ಕರ ಮುಂದಕ್ಕೆ ಹೋಗೋಣ ಅಂತ ಹೇಳಿ ಸೊ ಮುಂದಕ್ಕೆ ಹೊರಡ್ತಾನೆ. ಏನಾದ್ರೂ ಅರೆ ಕೊರೆ ಆಗೋಯ್ತು ಅಂದ್ರೆ ನೋಡೋದಕ್ಕೆ ಜಾಗ ಚೆನ್ನಾಗಿರೋದು, ಮುಂದಕ್ಕೆ ಹೋಗೋಣ ಅಂತ ಹೇಳಿ ಅವನು ಮುಂದಕ್ಕೆ ಹೊರಟು ಬರ್ತಾನೆ. ಇಲ್ಲೇ ನನಗೆ ಬೇಕಾದಷ್ಟು ಭೂಮಿ ನನ್ನ ಪಾಲಿಗೆ ಬಂದಿದೆ, ಸೊ ಮುಂದ್ ಮುಂದಕ್ಕೆ ಹೋಗೋಣ ಅಂತ ಹೇಳಿ ಹಂಗೆ ಮುಂದ್ ಮುಂದಕ್ಕೆ ಬರ್ತಾ ಹೋಗ್ತಾನೆ. ಬಿಸಿಲಿನ ತಾಪ ಅನ್ನೋದು ಜಾಸ್ತಿ ಆಗ್ತಿದೆ, ಬರಿಗಾಲಲ್ಲಿ ಹೋಗ್ತಾ ಇದ್ದಾನೆ, ಗಾಯಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆ ಈಗ ಎಲ್ಲಾದ್ರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ವಿಶ್ರಮಿಸ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳಿ ಅನ್ಕೊಳ್ತಾನೆ. ಸೂರ್ಯಾಸ್ತಕ್ಕೆ ಮೊದಲೇ ನಾನು ಆ ಜಾಗವನ್ನ ಸೇರ್ಬೇಕು ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಇಲ್ಲಿಂದ ಮುಂದ್ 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 ಬರ್ತಾ ಇರ್ತಾನೆ. ಬರ್ತಾ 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 ಸೂರ್ಯ ಅನ್ನೋನು ಏನಾಗಿದೆ, ಮುಳುಗೋದಕ್ಕೆ ಬರ್ತಾ ಇದೆ. ಬರ್ತಾ ಇರ್ಬೇಕಾದಾಗ ನಾನು ತುಂಬಾ ಅತಿ ಆಸೆ ಪಟ್ಬಿಟ್ನೇನೋ ಅಂತ ಹೇಳಿ ಅವನಿಗೆ ಇವಾಗ ಆಸೆ ಇವಾಗ ಅನ್ನಿಸ್ತಾ ಹೋಗುತ್ತೆ. ಎಲ್ಲ ಹಾಳಾಯ್ತು ಅಂದ್ರೆ ಸೂರ್ಯಾಸ್ತಕ್ಕೆ ಮುಂಚೆ ನಾನೇನಾದ್ರೂ ಅಲ್ಲಿಗೆ ತಲುಪ್ಲಿಲ್ಲ ಅಂತ ಹೇಳಿದ್ರೆ ಏನಾಗತ್ತೆ, ಅಲ್ಲಿರ್ತಕ್ಕಂಥ ಭೂಮಿ ಆಗ್ಲಿ ಮತ್ತೆ ಒಂದು ಸಾವಿರ ಆಗ್ಲಿ ಎಲ್ಲವನ್ನ ನಾನು ಕಳ್ಕೊಂಡ್ಬಿಡ್ತೀನಿ. ಇವಾಗ ಅವನಿಗೆ ಭಯ ಅನ್ನೋದಾಗ್ತಾ ಇದೆ, ಇಲ್ಲಿಂದ ನಾನು ಹೋಗಿ ತಲುಪ್ತೀನ ಈ ಜಾಗವನ್ನ, ತಲುಪ್ಲಿಲ್ಲ ಅಂದ್ರೆ ಎಲ್ಲವನ್ನ ಕಳ್ಕೊಂಡ್ಬಿಡ್ತೀನಲ್ಲ, ಅಕಸ್ಮಾತ್ ಓಡೋ ಟೈಮಲ್ಲೇ ನಾನು ಮಧ್ಯದಲ್ಲಿ ಸಾವನ್ನ ಕಂಡ್ಕೊಂಡ್ಬಿಡ್ತೀನೇನೋ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಹೊರಟು ಬರ್ತಾ ಇರ್ತಾನೆ. ಹೊರಟು ಬರ್ತಾ ಇರ್ಬೇಕಾದಾಗ ಈ ಸೂರ್ಯ ಅಂತಕ್ಕಂಥದ್ದಾಗ್ಲೇ ಪಶ್ಚಿಮ ದಿಕ್ಕಿಗೆ ಬಂದು ಮುಳುಗೋ ಕಡೆಗೆ ಅವ್ನು ಹೋಗ್ತಾ ಇರ್ತಾನೆ. ಆ ಬರ್ತಾ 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 ಇದ್ದಾಗ ಆ ಇವನು ಇರ್ತಕ್ಕಂಥ ಗುಡ್ಡ ಆಗ್ಲಿ ಮತ್ತೆ ಇವರೆಲ್ಲರೂ ಕೂಡ ಕಾಣಿಸ್ಕೊಳ್ತಾ ಹೋಗ್ತಾರೆ. ಅವರು ಕೂಡ ಬಾ ಬಾ ಬೇಗ ಬಾ ಬಾ ಬೇಗ ಬಾ ಬೇಗ ಬಾ ಅಂತ ಹೇಳಿ ಎಲ್ಲರೂ ಕೂಡ ಕೂಗ್ತಾ ಹೋಗ್ತಾರೆ. ಸೊ ಹೇಗಾದ್ರೂ ಮಾಡಿ ಅಲ್ಲಿ ತಲುಪಿಟ್ರೆ ಇಡೀ ಭೂಮಿ ಎಲ್ಲವೂ ಕೂಡ ನಂದೇ ಆಗೋಗುತ್ತಲ್ವಾ ಅಂತ ಹೇಳಿ ಮುಂದ್ ಮುಂದಕ್ಕೆ ಮುಂದ್ ಮುಂದಕ್ಕೆ ಅವನು ಓಡಿ ಬರ್ತಾ ಇರ್ತಾನೆ. ಇವಾಗ ನಾನು ಇಷ್ಟೆಲ್ಲ ಕಷ್ಟಪಟ್ರೆ ಇವಾಗ ನಾನೇನೋ ಬಿದ್ದು ಇಲ್ಲೇ ಹೋದ ಹೋದ್ರೆ ಅಥವಾ ನಾನು ಸತ್ತೋಗ್ಬಿಟ್ರೆ ಎಲ್ಲ ವ್ಯರ್ಥ ಆಗೋಗುತ್ತಲ್ವಾ ಅಂತ ಹೇಳಿ.
ಆಮೇಲೆ ಮತ್ತೆ ಅವನು ನಿಧಾನ ನಿಧಾನ ಮಾಡಬಾರ್ದು ಅಂತ ಹೇಳಿ ಅವರೆಲ್ಲ ಮತ್ತೆ ಜನ ಏನ್ ಮಾಡ್ತಾರೆ, ಜೋರ್ ಜೋರಾಗಿ ಕೈ ಬೀಸಿ ಅವನ ಹತ್ರ ಕರಿತಾ ಹೋಗ್ತಾರೆ. ಆ ಕರಿತಾ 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 ಹೋಗ್ಬೇಕಾದಾಗ ಏನ್ ಮಾಡ, ಇದ್ರ ಮೇಲೆ ಇಟ್ಟಿದ್ರಲ್ಲ ದುಡ್ಡು, ಇದೆಲ್ಲವೂ ಕೂಡ ಅವನಿಗೆ ಕಾಣಿಸ್ತಾ ಹೋಗುತ್ತೆ. ಆ ಕಾಣಿಸ್ತಾ ಹೋಗಬೇಕಾದಾಗ ಹೇಗಾದ್ರೂ ಮಾಡಿ ಅವರನ್ನ ಬೇಕು ಅಂತ ಹೇಳಿ ಅನ್ಕೊಳ್ತಾನೆ. ಮತ್ತೆ ಪಶ್ಚಿಮ ದಿಕ್ಕಿನಲ್ಲಿ ಕಾಣಿಸ್ ನೋಡ್ತಾನೆ. ಪಶ್ಚಿಮ ದಿಕ್ಕಲ್ಲಿ ನೋಡೋಷ್ಟೊತ್ತಿಗಾಗ್ಲೇ ಸೂರ್ಯ ಅಂತಕ್ಕಂಥನು ಮುಳುಗೋಗ್ಬಿಟ್ಟು ಅವನು. ಸೊ ನಂದೆಲ್ಲ ಶ್ರಮ ವ್ಯರ್ಥ ಆಗೋಯ್ತಲ್ಲಪ್ಪ ಅಂತ ಹೇಳಿ ಅವ್ನು ಕೂಗ್ಕೋತಾನೆ. ಬಟ್ ಬಾಷ್ಕೀರವ್ರು ಇನ್ನೂ ಕೂಡ ಏನ್ ಮಾಡ್ತಾರೆ, ಬೇಗ ಬಾ ಬೇಗ ಬಾ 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 ಅಂತ ಹೇಳಿ ಕರೀತಾ ಇರ್ತಾರೆ. ಸೊ ನಾನು ಓಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಸೂರ್ಯ ಮುಳುಗೇನ, ಅವರು ಗುಡ್ಡದ ಮೇಲೆ ನಿಂತಿದ್ದಾರೆ. ಸೊ ಅದಕ್ಕೆ ಅವ್ರಿಗಿನ್ನೂ ಸೂರ್ಯನೂ ಮುಳುಗಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಅವಾಗ ಇನ್ನೂ ಓಡ್ ಬರೋದಕ್ಕೆ ಅಂತ ಹೇಳಿ ತುಂಬಾ ಜೋರಾಗಿ ಓಡ್ ಬರ್ತಾನೆ ಓಡ್ ಬರ್ತಾನೆ ಓಡ್ ಬರ್ತಾನೆ ಓಡ್ ಬರ್ತಾನೆ. ಬಂದು ಅಲ್ಲಿ ಅದ್ರ ಹತ್ರಕ್ಕೆ ಬೀಳ್ತಾನೆ. ಬಿದ್ದಿದ ತಕ್ಷಣ ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ, ಒಂದ್ಸಲ ಇವನನ್ನ ನೀನ್ ಎಂತ ಅದ್ಭುತ ವ್ಯಕ್ತಿಯಪ್ಪ, ಎಷ್ಟೊಂದು ಭೂಮಿಯನ್ನ ಸಂಪಾದಿಸ್ಕೊಂಡ್ಬಿಟ್ಟಿದ್ಯಾ ನೀನು ಅಂತ ಹೇಳಿ ಎಲ್ಲರೂ ಕೂಡ ಅವನಿಗೆ ಆ ಒಂದ್ ರೀತಿ ಅಪ್ರಿಸಿಯೇಷನ್ ಅನ್ನ ಮಾಡ್ತಾರೆ. ಅಪ್ರಿಸಿಯೇಷನ್ ಅನ್ನ ಮಾಡದ ಮೇಲೆ ಅವನಿಗೆ ಆಳಿಗೆ ಹೇಳ್ತಾರೆ, ಹೋಗಿ ನಿಮ್ಮ ಆ ಯಜಮಾನನ್ನ ಎತ್ಕೊ ಹೋಗು ಅಂತ ಹೇಳಿ. ಅವನನ್ನ ಎತ್ಕೊಳ್ತಾನೆ. ಎತ್ಕೊಂಡಿದ ತಕ್ಷಣ ಅವನು ಜೋರ್ಬಾಗಿ ಓಡ್ ಬಂದಿರೋದನ್ನ ನೋಡಿದ ತಕ್ಷಣ, ಅಂದ್ರೆ ಏದುಸನ ಬಿಟ್ಕೊಂಡ್ ಬಿಟ್ಕೊಂಡ್ ಬಿಟ್ಕೊಂಡು ಏನಾಗುತ್ತೆ, ತನ್ನ ಬಾಯಿಯ ಮೂಲಕವಾಗಿ ರಕ್ತವನ್ನ ಸುರಿಸ್ತಾ ಹೋಗ್ತಾನೆ. ಅವಾಗ ಅಲ್ಲಿರ್ತಕ್ಕಂಥ ಬಾಷ್ಕಿರೆಲ್ಲರೂ ಕೂಡ ಅಯ್ಯೋ ಪಾಪ ಸತ್ತೋದ್ನಲ್ಲ ಅಂತ ಹೇಳಿ ಅದಾದ್ಮೇಲೆ ಏನ್ ಮಾಡ್ತಾರೆ, ಅಲ್ಲೇ ಒಂದು ಆರು ಅಡಿ ಅಷ್ಟು ಅಗಲ ಭೂಮಿಯನ್ನ ತೆಗೆದ್ಬಿಟ್ಟು ಅವನನ್ನ ಅಲ್ಲೇ ಮುಚ್ತಾರೆ. ಮುಚ್ಚದ ಮೇಲೆ ಅವನು ಕೊನೆಗೆ ಅರ್ಥ ಆಗೋದೇನು ಅಂತ ಹೇಳಿದ್ರೆ, ಇಷ್ಟು ಭೂಮಿಗಿಂತ ನಾನು ಕೊನೆಗೆ ನನಗೆ ಬೇಕಾಗಿರ್ತಕ್ಕಂಥ ಭೂ ಆ ಭೂಮಿ ಎಷ್ಟು ಅಂತ ಹೇಳಿದ್ರೆ ಆರು ಅಡಿ ಅಷ್ಟೇ. ಅಂದ್ರೆ ಒಬ್ಬ ವ್ಯಕ್ತಿ ಆಸೆಯನ್ನ ಪಡಬೇಕು, ಆದ್ರೆ ದುರಾಸೆಯ ಪಡಬಾರದು. ದುರಾಸೆ ಪಟ್ಟರೆ ಏನಾಗ್ಬಿಡತ್ತೆ ಅಂದ್ರೆ ಕೊನೆಯದಾಗಿ ತನ್ನ ಅಂತ್ಯವನ್ನ ಹೀಗೆ ನಾನು ಕಾಣ್ಕೋಬೇಕಾಗತ್ತೆ ಅನ್ನೋದನ್ನ ಈ ಪಾಠದ ಮೂಲಕವಾಗಿ ತಿಳಿಸ್ತಾ ಹೋಗ್ತೀರ. Thank you.